ಸೊ ಮುಂಬೈಗೆ ಬರ್ಬೇಕು ಅಂತ ಯಾಕೆ ಅನಿಸ್ತು? ಊರಲ್ಲೇ ಮಾಡ್ಬೋದಿತ್ತಲ್ಲ ಕೆಲ್ಸನ. ಟಾರ್ಪಲ್ ಹಾಕೊಂಡು ಗಾಡಿ ಅಂಡಿ ಮಲಿಕೊಳ್ಳೋದು.
ಗಾಡಿಯಲ್ಲಿ ಪ್ಲಾಸ್ಟಿಕ್ ಹಾಕೊಂಡು ಮನಿಕೊಳ್ಳೋದು.
ಬಟ್ ನಮ್ ಡ್ಯಾಡಿ ಅವಾಗ 70,000 ಕೊಟ್ಟು ಮನೆ ತಗೊಂಡಿದ್ದು.
ಒಬ್ರು ನೋಡಿ ಒಬ್ರನ್ನ ಚಾಲೆಂಜ್ ಮಾಡಿ ಬದುಕ್ತಾರೆ, ಅದು ಇನ್ನೊಬ್ರು ಹೊಟ್ಟೆ ಮಾಡಲ್ಲ.
ಹೊಟ್ಟೆ ಉರಿ ಪಟ್ಕೊಳ್ಳಲ್ಲ ಇಲ್ಲಿ. ಅಂದ್ರೆ ನಾವ್ 3 ಜನ ಮಕ್ಳಿದ್ರು ಕೂಡ ನಮ್ಗೆ ಯಾವತ್ತೂ ನಮ್ಗೆ ಫೀಲ್ ಆಗಿಲ್ಲ ನಾವ್ 3 ಜನ ಮಕ್ಳು. ನಾವ್ ಏನಾದ್ರೂ ಕನ್ಸ್ನ ಕಟ್ಕೊಂಡು ಅದನ್ನ ಸಾಧಿಸ್ಲೇಬೇಕು ಅನ್ಕೊಂಡು ಇಲ್ಲಿಗ್ ಬಂದ್ರೆ ಅದ್ ಸಾಧಿಸೇ ಸಾಧಿಸ್ಬೋದು.
ಅಂದ್ರೆ ಸಾಧಿಸ್ಬೋದು ಅದು.
ಹಾಯ್ ಆಲ್, ಎಲ್ರಿಗೂ ನಮಸ್ತೆ, welcome back to the channel.
ಮತ್ತೆ
So ಇವತ್ತು ನಾನು ನಮ್ ಡ್ಯಾಡಿ ಜೊತೆ ಒಂದ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತ ಅಂದ್ರೆ ನಮ್ಮ ಮಮ್ಮಿ ಜೊತೆ ಒಂದ್ ಮಾಡಿದ್ದೆ ವಿಡಿಯೋನ. ಅಂದ್ರೆ ನಮ್ಮ ಮಮ್ಮಿ ಹೆಂಗೆ ಮುಂಬೈಗೆ ಬಂದು ಸೆಟ್ಲ್ ಆದ್ರು, ಅವ್ರಿಗಿಲ್ಲ ಅಡ್ಜಸ್ಟ್ ಆಗುತ್ತಾ ಅಂತ ಎಲ್ಲ ನಂಗೆ ಎಷ್ಟೊಂದ್ ಜನ ಆವಾಗ ಕಮೆಂಟ್ ಮಾಡಿವ್ರಿ, ಹೆಂಗ್ ಅಡ್ಜಸ್ಟ್ ಆದ್ರಿ ನೀವು ಅಲ್ಗೆ ಅಂತ ಎಲ್ಲ. ಅದಕ್ಕೋಸ್ಕರ ಮಮ್ಮಿ ಮನೆ ಹೋಮ್ ಟೂರ್ ಮಾಡಿ ಮತ್ತೆ ಮಮ್ಮಿ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಸಿದ್ದೆ. ಅದಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು, ತುಂಬಾ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರಿ. ನಿಮ್ ಡ್ಯಾಡಿ ಜೊತೆನೂ ಮಾತಾಡ್ಸಿ, ನಿಮ್ ಡ್ಯಾಡಿ ಸ್ಟೋರಿನೂ ಹೇಳ್ಸಿ, ಅವ್ರು ಹೆಂಗ್ ಸೆಟ್ಲ್ ಆದ್ರು ಇದನ್ನೆಲ್ಲ ಹೇಳ್ಸಿ ಹೇಳ್ಸಿ ಅಂತ ತುಂಬಾ ಕಮೆಂಟ್ ಬಂದಿತ್ತು. ಬಟ್ ಅವಾಗ ನಾನು ಆ ವಿಡಿಯೋನ ಮಾಡ್ಲಿಲ್ಲ, ತುಂಬಾ ತಿಂಗಳುಗಳೇ ಆಗೋಯ್ತು ಆ ವಿಡಿಯೋ ಮಾಡಿ. ಆಲ್ರೆಡಿ ಒಂದ್ 4-5 ಮಂತ್ಸೇ ಆಯ್ತೇನೋ ಅನ್ಸುತ್ತೆ ಆ ವಿಡಿಯೋ ಮಾಡಿ. ಸೊ ಅದಷ್ಟು ಗ್ಯಾಪ್ ಕೊಟ್ಟು ಇವತ್ತು ಸ್ಟಾರ್ಟ್ ಮಾಡ್ತೀನಿ. ಏನಂತ ಅಂದ್ರೆ ಇವತ್ತು ನಮ್ ಡ್ಯಾಡಿ ಬಂದು ಕುಂತಿದ್ರು, ಆದ್ರೆ ಇವತ್ತು ಕೆಲಸ ಇಲ್ಲ ಅಂತ ಹೇಳಿ ಸ್ವಲ್ಪ ಬೇಗ ಬಂದಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಅನ್ನಿಸ್ತು ವಿಡಿಯೋ ಮಾಡ್ಬಿಡೋಣ, ಹೆಂಗಿದ್ರು ಬೇಗ ಬಂದಿದ್ದಾರಲ್ಲ, ಇನ್ನೊಂದ್ಸಲ ನಂಗೆ ಯಾವಾಗ ಬೇಗ ಬಂದ್ ಅಂದ್ರೆ ಬೇಗ ಬರೋದ್ ಕಮ್ಮಿ, ಯಾವಾಗ್ಲೂ ಲೇಟಾಗಿ ಬರ್ತಾರೆ, ಲೇಟಾಗಿ ಬಂದು ಊಟ ಮಾಡಿ ಮಲ್ಗೋದಷ್ಟೇ. ಇವತ್ತು ಬೇಗ ಬಂದಿದ್ರಲ್ಲ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂದ್ರೆ ಇವತ್ತಿನ ವಿಡಿಯೋ ಏನಂತ ಅಂದ್ರೆ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ, ಅಂದ್ರೆ ನಮ್ ಡ್ಯಾಡಿ ಹೆಂಗೆ ಮುಂಬೈಗೆ ಬಂದು ಸೆಟ್ಲ್ ಆದ್ರು ಹೆಂಗೆ ಅಂತ ಎಲ್ಲ ಅದ್ರ ಬಗ್ಗೆ ಸ್ವಲ್ಪ ಚಿಕ್ಕದಾಗಿ ಒಂದು ಸ್ಟೋರಿ ಹೇಳೋಣ ಅಂತ ಹೇಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಇಲ್ಲ, ಒಂದು ಚಿಕ್ಕದಾಗಿ ಒಂದು 3-4 ಕ್ವಶನ್ಸ್ ಮಾತ್ರ ಬರ್ಕೊಂಡ್ ಮಾಡಿಕೊಂಡಿದ್ದೀನಿ, ಅಂದ್ರೆ ನಾನು ಮರಿಬಾರ್ದು ಅಂತ ಹೇಳಿ. ಆಮೇಲೆ ಈ ವಿಡಿಯೋದಲ್ಲಿ ಮೋಸ್ಟ್ಲಿ ನಾನೇ ಜಾಸ್ತಿ ಮಾತಾಡ್ಬೋದು, ಯಾಕಂದ್ರೆ ನಮ್ಮ ಪಪ್ಪ ಅಷ್ಟೊಂದು ಮಾತಾಡಲ್ಲ, ಅಂದ್ರೆ ಅವ್ರಿಗೆ ಸ್ವಲ್ಪ ಕ್ಯಾಮ್ರಾ ಶೈ. ಅದಕ್ಕೋಸ್ಕರ ನಾನು ಏನ್ ಕ್ವಶನ್ ಕೇಳ್ತೀನಿ ಅದಕ್ಕೆ ಮಾತ್ರ ಅವ್ರು ಆನ್ಸರ್ ಮಾಡ್ತಾರೆ. ಅದ್ರ ಹಿಂದೆ ಬ್ಯಾಕ್ ಗ್ರೌಂಡ್ ಸ್ಟೋರಿನೆಲ್ಲ ಜಾಸ್ತಿ ನಾನೇ ಹೇಳ್ಬೋದು ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ ನಮ್ಗೆ ಈ ಸ್ಟೋರಿ ಎಲ್ಲ ಗೊತ್ತು, ನಾವು ಚಿಕ್ಕ ವಯಸ್ಸಿರುವಾಗಿಂದನೂ ನಮ್ ಡ್ಯಾಡಿ ಸ್ಟೋರಿ ಬಗ್ಗೆ ಇದನ್ನ ಹೇಳಿ, ನಮ್ ಡ್ಯಾಡಿ ಸ್ಟೋರಿ ಹೇಳಿ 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 ನಮ್ಗೆ ಮೈಂಡ್ ಹಚ್ಕೊಂಡ್ ಕೂತಿದೆ. ಅಂದ್ರೆ ಅವ್ರು ಏನೇನೆಲ್ಲ ಮಾಡಿದ್ರು ಏನು ಅಂತೆಲ್ಲ ನಮ್ಗೂ ಒಂಥರ ಎಲ್ಲ ಸ್ಟೋರಿ ಬಗ್ಗೆನೂ ನಮಗೆ ಗೊತ್ತು. ಬಟ್ ಆದ್ರೂನು ನಾನು ಒಬ್ಳೇ ಹೇಳ್ಬೋದಿತ್ತು, ಬಟ್ ಆದ್ರೂನು ಅದು ಎಕ್ಸ್ಪೀರಿಯನ್ಸ್ ಮಾಡಿರೋರು ಹೇಳೋದು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ ಡ್ಯಾಡಿ ಜೊತೆ ಸ್ವಲ್ಪ ಪಕ್ಕದಲ್ಲಿ ಕುಂಡಿಸ್ಕೊಂಡು ಒಂದೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡಿಸ್ತೀನಿ. ಅಂದ್ರೆ ಅವ್ರು ಜಾಸ್ತಿ ಮಾತಾಡಲ್ಲ, ಅದಕ್ಕೋಸ್ಕರ ಮಾತಾಡ್ತಾರೆ, ಬಟ್ ಕ್ಯಾಮ್ರಾ ಮುಂದೆ ಜಾಸ್ತಿ ಮಾತಾಡಲ್ಲ ಅಷ್ಟೇನೆ. ಸೊ ಆಮೇಲೆ ನೀವು ಕಮೆಂಟ್ ಮಾಡ್ಬಿಡ್ತೀರಾ, ನೀವೇ ಮಾತಾಡ್ತಿದ್ದೀರಾ, ನಿಮ್ ಡ್ಯಾಡಿ ಜೊತೆ ಮಾತಾಡ್ಸಿ ನೀವೇ ಮಾತಾಡ್ತಾ ಇದ್ದೀರಾ ಅಂತ. ಅದಕ್ಕೆ ನಾನು ಮುಂಚೆನೆ ಇದನ್ನ ಕ್ಲಿಯರ್ ಮಾಡಿದೆ. ಸೊ ಮೊದಲು ನಮ್ಮ ಪಪ್ಪನ ಅಂದ್ರೆ ನೀವು ಎಷ್ಟು ವರ್ಷಕ್ಕೆ ಮುಂಬೈಗೆ ಬಂದ್ರಿ ಅಂತ?
ನಾನು ಬಂದು ಒಂದು 15 ವರ್ಷದ, ಒಂದು 12 ವರ್ಷ,
ಒಂದ್ 15-16 ವರ್ಷಕ್ಕೆ ಬಂದಿರ್ಬೋದು.
15 ವರ್ಷ ಒಳಗೆ.
ಯಾಕಂದ್ರೆ ಊರಲ್ಲೂ ಕೆಲಸ ಮಾಡ್ತಿದ್ರಂತೆ, ಊರಲ್ಲೂ ಕೆಲಸ ಮಾಡಿ ಸ್ವಲ್ಪ ವರ್ಷ ಆಮೇಲೆ ಇಲ್ಲಿಗೆ ಮುಂಬೈಗೆ ಬಂದಿದ್ದಂತೆ.
ಊರಲ್ಲಿ ಕೆಲಸ ಮಾಡ್ತಿದ್ದೆ. ಊರಲ್ಲಿ ಫಸ್ಟ್ ಹೋಟ್ಲ ಕೆಲಸ ಮಾಡಿದೆ. ಆಮ್ಯಾಕ ವೆಲ್ಡಿಂಗ್ ಟ್ಯಾಂಕಿ, ಫಸ್ಟು ನೀರಿನ ಟ್ಯಾಂಕ್ ಬರ್ತಿತ್ತು ಕಬ್ಬಿಣದವು ಬಿಲ್ಡಿಂಗ್ ಹಿಡಿಯೋಕೆ.
ವೆಲ್ಡಿಂಗ್.
ಈಗೆಲ್ಲ ಸಿಮೆಂಟ್ ಬರುತ್ತೆ. ಫಸ್ಟ್ ಹಿಂದೆ ಕಬ್ಬಿಣ ಟ್ಯಾಂಕ್ ಇರ್ತವೆ. ಮತ್ತು ಗೌರ್ಮೆಂಟ್ ಟ್ಯಾಂಕಲ್ಲಿ ಕೆಲಸ ಮಾಡಿದ್ನಿ.
ಚನ್ನಪಟ್ಟಣದ ಹಾಸನದಲ್ಲಿ ಡಿಸ್ಟಿಕಲ್ಲಿ ಅಲ್ಲಿ ಕೆಲಸ ಮಾಡಿದ್ವಿ. ಸುಮಾರು ಹೋಟ್ಲಲ್ಲಿ ಕೆಲಸ, ಸುಮಾರು ಕೆಲಸ ಮಾಡಿದ್ವಿ.
ಆಮೇಲೆ ಮುಂಬೈಗೆ ಬಂದಿರೋದು. ಸೊ ಮುಂಬೈಗೆ ಬರ್ಬೇಕು ಅಂತ ಯಾಕೆ ಅನಿಸ್ತು?
ಹ್ಞೂ.
ಊರಲ್ಲೇ ಮಾಡ್ಬೋದಿತ್ತಲ್ಲ ಕೆಲ್ಸನ.
ಮುಂಬೈ ಊರಲ್ಲಿ ಕಮ್ಮಿ ಸಂಬಳ, ಮತ್ತು ದುಡ್ಡು ಉಳೀತಿದ್ದಿಲ್ಲ, ಮತ್ತು ಮನೆ ಪ್ರಾಬ್ಲಮನ್ನು ದೂರ ಮಾಡೋಕ್ಕಾಗ್ತಿಲ್ಲ. ನಮಗೂ ಅಲ್ಲಿದ್ದು ಚೆನ್ನಾಗಿರ್ಬೇಕು, ಚೆನ್ನಾಗಿ ನಮ್ಮ ತಂದೆಗಿಂತ ನಾವು ಜೋರಾಗಿರ್ಬೇಕು ಅಂತ ಆಸೆ ನಮ್ಗೆ ಜಾಸ್ತಿ ಇತ್ತು.
ಅದಕ್ಕೆ ಮುಂಬೈಗೆ ಬಂದಿರೋದು. ಅಂದ್ರೆ ಅಲ್ಲಿ ಸ್ವಲ್ಪ ಉಳ್ಸೋದಕ್ಕೆ ಆಗ್ತಿರ್ಲಿಲ್ಲ, ಸ್ಯಾಲರಿ ಎಲ್ಲ ಕಮ್ಮಿ ಅಂತ ಹೇಳಿ ಮುಂಬೈಗೆ ಬಂದಿದ್ದು.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಮುಂಬೈಗೆ ಬರೋದಕ್ಕೆ ಮುಂಬೈಲಿ ಯಾರಿದ್ರು ಅಂತ ನೀವು ಕೇಳ್ಬೋದು. ಮುಂಬೈಲಿ ನಮ್ಮ ಅಪ್ಪ ಅವ್ರ ಅಪ್ಪ ಅಮ್ಮ ಯಾರು ಇರ್ಲಿಲ್ಲ. ಅವ್ರು ನಿಮ್ ಚಿಕ್ಕಪ್ಪ ಅವ್ರು ಯಾರು ಇದ್ರಾ?
ನಮ್ಮ ಚಿಕ್ಕಪ್ಪ ಇತ್ತು, ನಮ್ಮ ಚಿಕ್ಕಪ್ಪ ಜೊತೆ ಇಬ್ಬರು ಇದ್ದರು. ನಮ್ಮ ಇನ್ನೊಬ್ಬ ಚಿಕ್ಕಪ್ಪ ಇತ್ತು, ಅವರು ನಮ್ಮ ಚಿಕ್ಕಪ್ಪನ ಕರ್ಕೊಬತ್ತು. ನಮ್ಮ ಇಬ್ಬರು ಚಿಕ್ಕಪ್ಪದಿರಿದ್ರು, ಅವ್ರು ಬಂದು ಅಲ್ಲೇ ಇದ್ದರು. ನನ್ನ ತಂದು ಹೋಟ್ಲಿಗೆ ಹಾಕಿದ್ರು. ಹೋಟ್ಲಿಗೆ ಕೆಲಸ.
ಅಂದ್ರೆ ಅವ್ರ ಇವ್ರ ಚಿಕ್ಕಪ್ಪಂದಿರು ಮುಂಚೆ ಮುಂಬೈಲಿ ಇದ್ದಿದ್ರಿಂದ ಇವ್ರು ಮುಂಬೈಗೆ ಬಂದ್ರು.
ಹ್ಞೂ.
ಆಮೇಲೆ ಇವ್ರು ಹೋಟೆಲ್ಗೆ ಸೇರ್ಕೊಂಡ್ರು. ನಮ್ ಡ್ಯಾಡಿ ಫಸ್ಟ್ ಜಾಬು ಹೋಟೆಲ್, ಹೋಟೆಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಅಲ್ಲೇ ಕೆಲಸ ಮಾಡೋದು, ಅಲ್ಲೇ ಮಲ್ಕೊಳ್ಳೋದು, ಈ ತರ ಸ್ಟಾರ್ಟ್ ಆಗಿದ್ದು ಜೀವನ.
ಹ್ಞೂ. ಅಲ್ಲೇ ಮಲ್ಕೊ.
ಸೊ 15-16 ವರ್ಷದಲ್ಲಿ ಮುಂಬೈ ಬೇರೆ ಗೊತ್ತಿಲ್ದಿರೋ ರಾಜ್ಯಕ್ಕೆ ಬಂದು ಅಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲೇ ಇರ್ಬೇಕು ಅಂದ್ರೆ ಅದೆಷ್ಟು ನೆನ್ಸ್ಕೊಂಡ್ರೆ ಒಂಥರ ಅನ್ಸುತ್ತಲ್ವಾ, ಆ ತರ ಸ್ಟಾರ್ಟ್ ಆಗಿರೋದು ಇಲ್ಲಿ ಮುಂಬೈ ಜರ್ನಿ. ಮುಂಬೈ ಅಂದ್ರೆ ಈಸಿ not easy, ಅದು ತುಂಬಾ ಅಲ್ಲಿ ತುಂಬಾ ಸಫರ್ ಆಗಬೇಕು. ಪ್ರತಿಯೊಬ್ಬ ಮನುಷ್ಯನು ಕೂಡ ತುಂಬಾ ಸಫರ್ ಆಗ್ತಾರೆ ಇಲ್ಲಿ. ಅಂದ್ರೆ ಊರ್ ಕಡೆ ಬಿಡಿ, ಊರ್ ಕಡೆ ಮನೆ ಎಲ್ಲ ಇರುತ್ತೆ, ಊರ್ ಕಡೆ ಆರಾಮ್ ಅಂತ ಅನ್ಸುತ್ತೆ. ಬಟ್ ಮುಂಬೈ ನಿಜವಾಗ್ಲೂ ತುಂಬಾ ಕಷ್ಟ ಮುಂಬೈನಲ್ಲಿ. ನಮ್ಮ ಪಪ್ಪೊಂದ್ ಒಂದೇ ಅಂತಲ್ಲ, ಈ ತರ ತುಂಬಾ ಸಾಕಷ್ಟು ಜನಗಳಿದ್ದಾರೆ ಮುಂಬೈನಲ್ಲಿ. ಎಲ್ಲ ಅವ್ರು ಈ ತರ ಬಂದು ಅಂದ್ರೆ ಊರಿಂದ ಬೇರೆ ರಾಜ್ಯದಿಂದ ಇಲ್ಲಿಗೆ ವಲಸೆ ಬಂದು ಅವ್ರ ಲೈಫ್ ನ ಲೀಡ್ ಮಾಡ್ತಿರೋ, ಅವ್ರ ಲೈಫ್ ನ ಇನ್ನೂ ಬೆಟರ್ ಮಾಡ್ಕೊಂಡಿರೋರು, ಅವ್ರ ಲೈಫ್ ನ ಬಿಲ್ಡ್ ಮಾಡ್ಕೊಂಡಿರೋರು ಮುಂಬೈಲಿ ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ಒಂದ್ ನಮ್ಮ ಪಪ್ಪಂದೊಂದು ಚಿಕ್ಕ ಸ್ಟೋರಿ ಅಷ್ಟೇನೆ. ಮುಂಬೈಲಿ ಎಷ್ಟೊಂದ್ ಜನ ಅವ್ರ ಲೈಫ್ ನ ಬಿಲ್ಡ್ ಮಾಡ್ಕೊಂಡವ್ರಲ್ಲ, ಅದ್ರಲ್ಲಿ ನಮ್ಮ ಪಪ್ಪಂದು ಒಂದು ಚಿಕ್ಕ ಸ್ಟೋರಿ ಅಷ್ಟೇನೆ ಇವತ್ತಿನ ವಿಡಿಯೋ. ಆಮೇಲೆ ನೀವು ಯಾವ ಯಾವ ತರದ ಕೆಲಸ ಮಾಡಿದ್ರಿ ಮುಂಬೈನಲ್ಲಿ ಅಂತ?
ಮುಂಬೈನಲ್ಲಿ ಹೋಟ್ಲ ಮಾಡ್ದು, ಆಮ್ಯಾಗ ಗಾರ್ಡನ್ದು ಗಿಡ ಕಟ್ ಮಾಡೋದು ಅದು ಮಾಡ್ದು. ಅದಾದಮೇಲೆ ಇನ್ನು ಹಾಸ್ಪಿಟ್ಲ್ ಕೆಲಸ ಮಾಡಿದೆ. ಹಾಸ್ಪಿಟ್ಲ್ ಆದಮೇಲೆ ಮತ್ತೆ ನೆಕ್ಸ್ಟು ವೆಲ್ಡಿಂಗಲ್ಲಿ ಕೆಲಸ ಮಾಡಿದೆ ಒಂದು 5-6 ತಿಂಗಳು. ಆಮೇಲೆ ಗಾಡಿ ತೊಳಿವೆ, ಗಾಡಿ ಟೆಂಪೋ ಮತ್ತು ಇವೆಲ್ಲ ತೊಳಿವೆ. ಮತ್ತು ಅದಾದಮೇಲೆ ಮತ್ತೆ ಹೋಟ್ಲ್ ಕೆಲಸ ಮಾಡಿವಿ. ಮತ್ತು ನೆಕ್ಸ್ಟು
ತುಂಬಾ ಕೆಲ್ಸ ಅದ ಈ ತರ ಕೆಲ್ಸ ಮಾಡಿಲ್ಲ ಅನ್ನಂಗಿಲ್ಲ, ಆ ತರದ ಎಲ್ಲಾ ಕೆಲ್ಸಗಳನ್ನು ಮಾಡಿದ್ದಾರೆ ಅಂತ.
ಇಲ್ಲ, ಎಲ್ಲ ಕೆಲಸ ಮಾಡಿ
ಸೊ ಈ ತರ ನನ್ಗೂ ತುಂಬಾ ಹೇಳ್ತಿರ್ತಾರೆ ಎಲ್ಲ ಪ್ರತಿಯೊಂದು ಕೆಲ್ಸ ಅಂದ್ರೆ ಒಂದು ಸಮೋಸ ಮಾಡೋದ್ರಿಂದ ಇದು ಐಸ್ ಕ್ರೀಮ್ ಮಾಡೋದ್ರಿಂದ ಹಿಡ್ದು ಪ್ರತಿಯೊಂದು ಕೆಲ್ಸನೂ ಮಾಡಿದೀವಿ ಅಂತ ಹೇಳ್ತಿರ್ತಾರೆ.
ಐಸ್ ಕ್ರೀಮ್ ಮಾಡಿದ್ದೀನಿ.
ಮತ್ತೆ ಅವಾಗ ಹೆಂಗೆ ಅಂತ ಅಂದ್ರೆ ಇವಾಗ ಅವಾಗ ಒಂದ್ಸಲ ಅಂದ್ರೆ ಹೋಟೆಲ್ ಕೆಲ್ಸ ಮಾಡ್ಬೇಕಾದ್ರೆ ಹೋಟೆಲ್ ಅಲ್ಲಿ ಮನಿಕೋಬೋದಿತ್ತು. ಬಟ್ ಹೋಟೆಲ್ ಬಿಟ್ಬಿಟ್ಟು ಬೇರೆ ಕೆಲ್ಸಗಳನ್ನ ಮಾಡ್ತಿದ್ರಲ್ಲ, ಅವಾಗೆಲ್ಲ ಹೊರ್ಗಡೆನೆ ಮನಿಕೋಬೇಕಿತ್ತಂತೆ.
ಹ್ಞೂ.
ಒಂದೊಂದ್ಸಲ ನಂಗೆ ಎಷ್ಟೊಂದ್ಸಲ ಹೇಳಾರೆ, ಒಂದೊಂದ್ಸಲ ಗಾಡಿ ಇರುತ್ತಲ್ಲ, ಗಾಡಿ ನಿಲ್ಸಿರ್ತಾರಲ್ಲ, ಗಾಡಿ ಅಂಡಿನೂ ಮಲಗಿರೋದು ಇದೆಯಂತೆ.
ಟಾರ್ಪಲ್ ಹಾಕಲು ಮಳೆಗಾಲ ಟೈಮಲ್ಲಿ ಗಾಡಿಯಲ್ಲಿ ಪ್ಲಾಸ್ಟಿಕ್ ಹಾಕೊಂಡು ಮನಿಕೊಳ್ಳೋದು ಅವಾಗ.
ಟಾರ್ಪಲ್ ಹಾಕೊಂಡು ಗಾಡಿ ಅಂಡಿ ಮಲಿಕೊಳ್ಳೋದು. ಸೊ ಈ ತರ ಎಲ್ಲ ಮಲಗಿದಾರಂತೆ. ಅದೆಲ್ಲ ಸ್ಟೋರಿನೇ ನಮ್ ಪಾಪ ನಮ್ಗೆ ಹೇಳಿದಾರೆ. ಅದೆಲ್ಲ ನನಗಿನ್ನ ನೆನಪಿದೆ.
ಯಾಕೆಂದರೆ ಇರಲು ಜಾಗ ಇಲ್ವಲ್ಲ ಮನೆಗೆ ನಮ್ಗೆ ಜಾಗ ಇಲ್ಲ, ಮನೆ ಇಲ್ಲ.
ಮನೆ ಇರ್ಲಿಲ್ವಲ್ಲ ಅವಾಗ, ಅದಕ್ಕೋಸ್ಕರ. ಆಮೇಲೆ ಈ ತರನೇ ಇಲ್ಲಿಗೆ ಬಂದು ಹೋಟೆಲ್ಗೆ ಸೇರ್ಕೊಂಡು ಆಮೇಲೆ ಎಲ್ಲಾ ಕೆಲ್ಸಗಳನ್ನ ಮಾಡಿ ಹೊರ್ಗಡೆ ಮಾಡಿಕೊಂಡು ಗಾಡಿ ಅಂಡಿ ಮನಿಕೊಂಡು ಈ ತರ ಪ್ರತಿ ಒಂದು ಸಫರ್ ಪಟ್ಟಿ ಆಮೇಲೆ ಮನೆ ತಗೋಬೇಕು ಅಂತ ನಮ್ ಡ್ಯಾಡಿಗೊಂದು ಮನ್ಸ್ ಬಂತು. ಅಂದ್ರೆ ಮದ್ವೆಗಿಂತ ಮುಂಚೆ ಮನೆ ತಗೋಬೇಕು ಅಂತ. ಅದ್ ಯಾಕೆ ಹಂಗ ಅನಿಸ್ತು?
ನಾನಂದೆ ಮದುವೆ ಮುಂಚೆ ಈಗ ನಾನು ಹೆಂಡ್ತಿ ಕರ್ಕೊಂಬಂದ್ರೆ ಮದುವೆಯಾಗಿ ಬಂದರೆ ನನ್ನ ಹೆಂಡ್ತಿ ನಾನು ಇನ್ನೊಬ್ರು ಬಾಡಿಗೆ ಮನೆ ಇರಬೇಕು, ಅಲ್ಲಿ ಮನೆ ಸಿಗ್ತಾ ಇಲ್ಲ, ಅದು ದುಡ್ಡು ಕೊಡಲ್ಲ, ಖಾಲಿ ಖಾಲಿ ಮಾಡ್ತಾರೆ. ಇನ್ನು ನಾವು ಬೀದಿಲಿ ಮನೆ ಕತ್ತೀವಿ, ಅವಳು ಕರ್ಕೊಂಡು ಬೀದಿ ಮನೆ ಸಹ ಆಗಲ್ವಲ್ಲ. ಅದಕ್ಕೋಸ್ಕರ ನಾನೊಂದು ಮದುವೆ ಮುಂಚೆ ನಮ್ಮ ಮನೆ ತಗೊಂಡು ಮದುವೆ ಹೋಗ್ಬೇಕು ಅಂತ ನನ್ನ ಹಠ ಇತ್ತು.
ಆಮೇಲೆ ಇನ್ನೊಂದೇನು ಅಂತಂದ್ರೆ ಏನಾದ್ರೂ ಮಾಡ್ಬೇಕು ನಮ್ಮ ಪಪ್ಪಂಗೆ ಅಂತ ಚಿಕ್ಕ ವಯಸ್ಸಿಂದನೂ ಅದೇ. ಅಂದ್ರೆ ಅವ್ರ ಪೇರೆಂಟ್ಸ್ ಮಾಡಿಲ್ದಿರೋಂಥದ್ನ ನಾನ್ ಮಾಡ್ಬೇಕು ಅಂತ ಒಂದ್ ಹಠ.
ನಾ ಮಾಡ್ಬೇಕು ಅಂತ.
ಅದಕ್ಕೋಸ್ಕರ ಮುಂಬೈನಲ್ಲಿ ಮನೆ ತಗೊಳ್ಳೇಬೇಕು ಅಂತ ಹೇಳಿ ಜಾಸ್ತಿ ಅಂದ್ರೆ ಎಷ್ಟ್ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ತಗೋಬೇಕು ಅಂತ ಡಿಸಿಷನ್ ಮಾಡಿದ್ರು. ಕ್ಯಾಮ್ರಾ ಸ್ವಲ್ಪ ಅಳ್ಳಾಡ್ತಿದೆ, ಅದು ಫ್ಯಾನಿನ ಗಾಳಿ ಹೋದ್ರಿಂದ ಫ್ಯಾನೇ ಸ್ಲೋ ಮಾಡ್ಬಿಡ್ತು. ಸೊ ಈ ತರ ಅಂದ್ರೆ ಅಲ್ಲೊಂದು ಜಾಬ್ ಸಿಕ್ಕಿದ್ಮೇಲೆ ಸ್ಕೂಲಲ್ಲೂ ಕೆಲಸ ಮಾಡೋದು, ಮತ್ತೆ ಅವ್ರ ಸ್ಕೂಲ್ ಓನರ್ ಇತ್ತಲ್ಲ ಅವ್ರ ಮನೇಲೂ ಕೆಲಸ ಮಾಡೋದು, ಮತ್ತೆ ಅಲ್ಲಿ ಒಂದು ಕಾರ್ಗಳಿರ್ತಾವಲ್ಲ ಅವನ್ನು ತೊಳೆಯೋದು, ಈ ತರ ಎಲ್ಲಾ ಮಲ್ಟಿಪಲ್ ಕೆಲಸಗಳನ್ನ ಮಾಡ್ತಿದ್ರು.
ಗಾಡಿ ತೊಳಿಕೋದು,
ಸೊ ಏನು ಅಂತ ಅಂದ್ರೆ ಅವಾಗ ಇವ್ರಿಗೆ ಒಂದು ನಮ್ ಡ್ಯಾಡಿಗೆ ಅನ್ಸಿದ್ದು ಅಂದ್ರೆ ಈಗ ಎಲ್ಲಾ ಕೆಲ್ಸನೂ ಮಾಡ್ತಾ ಇದೀನಲ್ಲ, ಸೊ ನಾನು ಏನೋ ಒಂದ್ ಮಾಡ್ಬೇಕು ಅಂತ ಹೇಳಿ ಮನೆ ತಗೋಬೇಕು ಅಂತ ಡಿಸೈಡ್ ಮಾಡಿದ್ರು. ಮನೆನೂ ಏನು ಅಂತ ಅಂದ್ರೆ ಮನೆ ತಗೊಳಕ್ ಫುಲ್ ಇರೋದ ದುಡ್ಡೇ ಇಲ್ಲ, ಬರೀ ಕೆಲ್ಸ ಮಾಡ್ತಿದ್ದಷ್ಟೇ.
ದುಡ್ಡಿಲ್ಲ, ಕೆಲಸ ಮಾಡಿದಷ್ಟೇ.
ಸೊ ಅವಾಗ ಇವ್ರು ಓನರ್ ಇದ್ರಲ್ಲ, ಸ್ಕೂಲ್ ಓನರ್, ಅವ್ರು ತುಂಬಾ ಒಳ್ಳೆಯವರು. ಅವ್ರು ಇರೋದ್ರಿಂದಾನೇ ಆಕ್ಚುಲಿ ಇಷ್ಟು ಅಂದ್ರೆ ನಮ್ಮ ಪಪ್ಪ ಇಲ್ಲಿ ಮನೆ ತಗೊಳೋದಕ್ಕೆ ಒಂದು ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಸೊ ಅವರು ಆಯ್ತು ನಾನು ದುಡ್ಡು ಕೊಡ್ತೀನಿ ನೀವು ತಗೋ ಅಂತ ಹೇಳಿದ್ರು. ಅಂದ್ರೆ ದುಡ್ಡು ಕೊಡ್ತೀನಿ ಆಮೇಲೆ ನೀನ್ ತೀರ್ಸುವಂತೆ ಸಾಲ ಅಂತ. ಬಟ್ ಸಾಲನ ಅವಾಗ ಯಾರು ಕೊಡ್ತಾರಲ್ವಾ, ಈಗ ಗೊತ್ತಿಲ್ದಿರೋರ್ಗೆ ಯಾರೋ ಕೆಲಸ ಮಾಡೋರ್ಗೆ ಸಾಲ ಕೊಡೋದು ಅದು ಒಂದ್ ದೊಡ್ಡ ದೊಡ್ಡ ಮಾತಿನೇ, ಅದು ಒಂದು ದೊಡ್ಡ ಮನುಷ್ಯತ್ವನೇ. ಸೊ ಅವ್ರು ಸಾಲ ಕೊಟ್ರು. ಆಮೇಲೆ ನಮ್ ಡ್ಯಾಡಿ ಅದನ್ನ ತಗೊಂಡ್ ಮನೆಗೆ ಇಲ್ಲಿ ಇನ್ವೆಸ್ಟ್ ಮಾಡಿದ್ರು. ಸೊ ಆ ಸಾಲನ ಅಲ್ಲೇ ಅವ್ರ ಮನೇಲೆ ಕೆಲಸ ಮಾಡಿ ಆ ಸಾಲ ತೀರ್ಸಿದ್ರು ನಮ್ ಡ್ಯಾಡಿ ಈ ತರ. ಆಮೇಲೆ ಇನ್ ಮನೆ ತಗೋಬೇಕು ಆದ್ರೂ ಒಂದು ದೊಡ್ಡ ಸ್ಟೋರಿ ಏನಂತ ಅಂದ್ರೆ ಇಲ್ಲಿ ಮುಂಬೈನಲ್ಲೆಲ್ಲ ಆ ಟೈಮಲ್ಲಿ ತುಂಬಾ ಕಮ್ಮಿಗೆ ಮನೆಗೆ ಸಿಗ್ತಿದ್ವಂತೆ, ತುಂಬಾ ಕಮ್ಮಿ ರೇಟಿಗೆ ಮನೆ ಸಿಗ್ತಿದ್ವಂತೆ.
ಹ್ಞೂ ಹ್ಞೂ ಅಯ್ಯೋ 7,000
ಎಷ್ಟೊಂದ್ ಜನ 6-7 ಸಾವಿರಕ್ಕೆ ತಗೊಂಡಿರೋ ಅಂತವ್ರು ಇದಾರೆ. ಬಟ್ ನಮ್ ಡ್ಯಾಡಿ ಅವಾಗ 70,000 ಕೊಟ್ಟು ಮನೆ ತಗೊಂಡಿದ್ದು. ಸೊ ಅದು ಅಂದ್ರೆ ಪಪ್ಪಂಗೆ ಏನಾಯ್ತು ಅಂತ ಅಂದ್ರೆ ಪಪ್ಪಂಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಸಪೋರ್ಟ್ ಇಲ್ಲ, ಅಂದ್ರೆ ಪಪ್ಪನ್ ಜೊತೆ ಬಂದು ನೋಡೋಂಥವ್ರು ಯಾರು ಇಲ್ಲ, ಅವ್ರು ಕೇಳೋರು ಯಾರು ಇಲ್ಲ.
ಅದು
ಅದರಿಂದ ಅವರು ಇಲ್ಲಿ ಇದ್ದ ಮನೆ ಮಾರ್ತಿದ್ರಲ್ಲ.
ನಾನು ತರಕಾರಿ ಮನೆ ಮಾಡ್ತಿರಲಿಲ್ಲ, ಅವನು ತರಕಾರಿ ತರಕ ಸೆಡನಿಗೆ ಬಾಯಿ ತರಕಾರಿ ತರ್ಬೇಕಾಯ್ತಲ್ಲ. ಸುಮ್ಮನೆ ನಾನು ಒಂದು ಅಂಗಡಿ ಇತ್ತು, ಮನೆ ಇತ್ತು, ಅವನು ಫುಟ್ಬಾಲ್ ವ್ಯಾಪಾರ ಹಾಕಿದ್ದ. ಅವನಂತ ಗಾಡಿ ತರಕ್ಕೆ ದಿವಸ ಸಾಮಾನು ತರಕ್ಕೆ ಮನೆಗೆ ಇಲ್ಲಿ ಸೆಡನ್ಗೆ ತರಕಾರಿ ತರ್ಬೇಕಲ್ಲ, ಅವ್ರ ತಗೋತಿದ್ದೆ ಯಾವಾಗಲೂ ಫಿಕ್ಸ್. ನಾನು ಹೋಗ್ತಾ ಇದ್ದೆ. ಅವ್ನಿಗೆ ಹೇಳ್ದೆ ನಂಗೊಂದು ಮನೆ ಕೊಡ್ಸು ಅಂತ.
ಅವನೇ ಅಂದ, ಆಯ್ತು ಕೊಡ್ಸ್ತೀನಿ ಬಿಡು ಅಂತ. ಅವನಂತ ಮನೆ ಇತ್ತಿಲ್ಲ, ಅವನಾಯ್ತು ಕೊಡ್ಸ್ತೀನಿ ಬಿಡು ಅಂದ. ಆಮ್ಯಾಗ ಮನೆ ಕೊಡ್ಸಕ್ಕೆ ಅವನೇ ಅಂದ, ಆಯ್ತು ಅಂದ. ಅದಾದ್ಮೇಲೆ ನಂತ ಅವಾಗ ಒಂದು 3,000 4,000 ದುಡ್ಡಿತ್ತು ಅಷ್ಟೇ. 3-4 ಸಾವಿರ ದುಡ್ಡಿತ್ತು ಪರ್ಸನಲಾಗಿ. ಬಾಕಿದು ಊರಿಗೆ ಕಳ್ಸಿವೆ, ತಂದೆ ತಾಯಿಗೆ ಒಂದು ಸ್ವಲ್ಪ ಕಳ್ಸಿವೆ, ಸ್ವಲ್ಪ ಹಿಂಗೆ ಕೆಲ್ಸಗಳಿದ್ದು ಇವೆಲ್ಲ ಸಾಲ ಬಲ ತೀರ್ಸ್ಬೇಕಾಯ್ತು. ನಮ್ಮ ಅಕ್ಕನ ಮದುವೆ ಮಾಡಿದ್ದು ಸಾಲ ಐತೆ, ಅದು ಸಾಲ ಐತೆ.
ಅಕ್ಕದ ಮದ್ವೆ ಮಾಡಿದ್ರು. ಆಮೇಲೆ ಈ ತರನೇ ಇವ್ರಿಗೆ ಅಂದ್ರೆ ಇವ್ರು 4 ಜನ, ಅಕ್ಕ, ತಂಗಿ, ತಮ್ಮ, ಪಪ್ಪ ಸೇರಿ 4 ಜನ ಈ ತರ.
ಹಾಂ,
ಸೊ ಎಲ್ಲಾರು ಇದ್ರಿಂದ ಪಪ್ಪ ದೊಡ್ಡವರಾಗಿರೋದ್ರಿಂದ ಗಂಡ್ ಅಂದ್ರೆ ಇವ್ರ ಅಕ್ಕ ಇದ್ರಲ್ಲ ಅವ್ರಾದ್ಮೇಲೆ ಪಪ್ಪನೇ, ಪಪ್ಪ ದೊಡ್ಡವರಾಗಿರೋದ್ರಿಂದ ಎಲ್ಲಾನು ಮೇಂಟೈನ್ ಮಾಡ್ಬೇಕಿತ್ತು. ಅದಕ್ಕೋಸ್ಕರ ಆಮೇಲೆ ಅಷ್ಟೊಂದು ದುಡ್ಡು ಉಳಿತಿರ್ಲಿಲ್ಲ ಪಪ್ಪನ ಹತ್ರ.
ಉಳೀತಿಲ್ಲ ನಂತ ಉಳೀತಿಲ್ಲ ಅದಕ್ಕೆ.
ಆಮೇಲೆ ಇಲ್ಲಿ ಮನೆ ತಗೋಬೇಕಾದ್ರೆ ಏನಾಯ್ತು ಅಂತಂದ್ರೆ ಅವರು ಪಪ್ಪಂಗೆ ಜಾಸ್ತಿ ರೇಟಿಗೆ ಕೊಟ್ರು. ಇವ್ರು ಗೊತ್ತಿಲ್ದಿರೋದಲ್ವಾ, ಪಪ್ಪಂಗೆ ಇಲ್ಲೆಲ್ಲ ಗೊತ್ತಿಲ್ಲ, ಜನ ಪರಿಚಯ ಇಲ್ಲ, ಯಾರು ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಇಲ್ಲ ಅಂತ ಹೇಳಿ ಜಾಸ್ತಿ ರೇಟಿಗೆ ಕೊಟ್ರು ಪಪ್ಪ.
ಹ್ಞೂ ಹ್ಞೂ
ಆದ್ರೂನು ಅವಾಗ ಪಪ್ಪಂಗೆ ಅಷ್ಟು ವಿಚಾರಿಸೋಷ್ಟು ಗೊತ್ತಿಲ್ಲ, ಅಂದ್ರೆ ಅವ್ರು ಇಲ್ಲಿ ಇರ್ತಿರ್ಲಿಲ್ಲ ಅಲ್ವಾ, ಬೇರೆ ಕಡೆ ಇರ್ತಿದ್ರಲ್ಲ.
ಗೊತ್ತಿಲ್ಲ.
ಸೊ ಆಗ್ಲಿ ಪರವಾಗಿಲ್ಲ, ನನ್ ಏನಾದ್ರೂ ಆಗ್ಲಿ ತಗೊಳ್ಳೇಬೇಕು ಅಂತ ಹೇಳಿ ಸರಿ ಅಂತ ಸಾಲ ತಗೊಬಂದು ತಗೊಂಡ್ರು ಮನೆನ. ಸೊ ಮನೆ ತಗೊಂಡಾದ್ಮೇಲೆ ಅದು ಸಾಲ ತೀರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮನೆ
ಸೊ ಮನೆ ತಗೊಂಡಾದ್ಮೇಲೆ ಮದ್ವೆ ಆದ್ರೇನು, ಮದ್ವೆ ಮನೆ ತಗೊಂಡಾದ್ಮೇಲೆ ಊರಿಗೆ ಬಂದು ಆಮೇಲೆ ಹುಡ್ಗಿ ನೋಡಿ ಮದ್ವೆ ಆಗಿದ್ದು, ಅಂದ್ರೆ ನಮ್ಮ ಮಮ್ಮಿ ನೋಡಿ ಮದ್ವೆ ಆಗಿದ್ದು.
ಮನೆ ತಗೊಂಡಾದ್ಮೇಲೆ ಮದುವೆ ಆಯಿತು. ಮದುವೆ.
ಸೊ ಆಮೇಲೆ ಇವ್ರಿಬ್ರು ಜರ್ನಿ ಸ್ಟಾರ್ಟ್ ಆಯ್ತು. ಅಂದ್ರೆ ಅಷ್ಟ್ ದಿನ ಬರೀ ನಮ್ಮ ಪಪ್ಪ ಒಬ್ರೇ ಎಲ್ಲಾ ತರದ ಕೆಲ್ಸಗಳನ್ನ ಮಾಡಿ ಕಷ್ಟಪಟ್ಟು ಒಂದ್ ಮನೆ ತಗೊಂಡ್ರು.
ಹ್ಞೂ
ಆಮೇಲೆ ಇಬ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಮದ್ವೆ ಆದ್ಮೇಲೆ ಏನು ಅಂತ ಅಂದ್ರೆ ನಮ್ಮ ಪಪ್ಪ ಈ ಮನೆ ತಗೊಂಡಾದ್ಮೇಲೆ ಮನೆಗ್ ಬಂದ್ರು, ಶಿಫ್ಟ್ ಆದ್ರು ಮನೆಗೆ. ಆಮೇಲೆ ಪಪ್ಪಂಗೂ ಏನೋ ಅನಿಸ್ತೇನೋ ಅಂದ್ರೆ ಬೇರೆ ಇಲ್ಲ, ನಾನು ಏನೋ ಪರ್ಸನಲ್ ಆಗಿ ಏನೋ ಕೆಲ್ಸ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಎಲೆಕ್ಟ್ರಿಷಿಯನ್ ಕೆಲ್ಸ ಕಲಿಯೋದಕ್ಕೆ ಅಂತ ಹೋದ್ರು.
ಹ್ಞೂ
ಸೊ ಎಲೆಕ್ಟ್ರಿಷಿಯನ್ ಹೆಂಗ್ ಕಲ್ತಿದ್ದು ನೀನು ಕೆಲ್ಸನ?
ಫೈನಲ್ ಎಲೆಕ್ಟ್ರಿಷಿಯನ್ ಕೆಲಸ ಫಸ್ಟು ನಾನು ಕ್ಲಾಸಸ್ಗೆ ಹೋದೆ. ನನಗೆ ಎಲೆಕ್ಟ್ರಿಕ್ ನಮ್ಮ ಬಿಲ್ಡಿಂಗಲ್ಲಿ ಕೆಲಸ ನಡೀತಿತ್ತು. ಬಿಲ್ಡಿಂಗು ಪೂರಾ ರೆಡಿ ಆಗಿತ್ತಿಲ್ಲ, ಒಂದನೇ ಮಳೆಗೆ ರೆಡಿ ಆಗಿತ್ತು. ನಾವೆಲ್ಲ ಕೆಲಸನ ಅಲ್ಲೂ ಮಾಡಿವೆ, ಪೈಪ್ ಹಾಕೋದು, ಇದು ಹಾಕೋದು. ನಮಗೆ ಅಲ್ಲಿ ಎಲೆಕ್ಟ್ರಿಕ್ ಬರ್ತಿಲ್ಲ. ಅವನು ಬರ್ತಿದ್ನಲ್ಲ, ಅವನು ಕಲಿಬೇಕು ಅಂದ. ಅವನು ಒಂದು ದಿವಸ ಜಗಳ ಆಯಿತು, ನೀವು ಕಲಿಯಕಂದ. ನಾನು ಎಲೆಕ್ಟ್ರಿಕ್ ಕಲಿಬೇಕು ಅಂತ ನನಗೆ ಒಂದು ಚಾಲೆಂಜ್ ಆಯಿತು. ಅದಕ್ಕೋಸ್ಕರ ನಾನು ಕ್ಲಾಸಸ್ ಎಲ್ಲ ಕ್ಲಾಸಸ್ಸು 6 ಗಂಟೆ ಸ್ಕೂಲ್ ಬಿಡ್ತಾರೆ 5:30ಗೆ, 6 ಗಂಟೆ 6:30 ಹೊತ್ತಿಗೆ ಕ್ಲಾಸಸ್ ಜಡ್ ಹೊಡಿಬೇಕು. ನಾನು 7 ಗಂಟೆಗೆ ಬೋರ್ ಹೊಡಿಬೇಕು. ಇಲ್ಲಿಂದ ಟ್ರೈನ್ ಇಳಿದು
ಅಂದ್ರೆ ಇಲ್ಲಿ ಕ್ಲಾಸಸ್ ಅಲ್ಲೇ ಕೆಲಸ ಮುಗಿಸ್ಕೊಂಡು ಬೋರಿವಲ್ಲಿಗೆ ಹೋಗಿ ಅಲ್ಲಿ ಕ್ಲಾಸಸ್ ಕಲ್ತಿದ್ದು. ಅಂದ್ರೆ ಎಲೆಕ್ಟ್ರಿಷಿಯನ್ದು ಅದು ಒಂದೊಂದು ಕೋರ್ಸ್ ತರ ಏನೋ ಇರುತ್ತೆ, ಅದನ್ನ ಸ್ವಲ್ಪ ದಿನ ಅದ್ ಕಲ್ತಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ದು.
ಕೋರ್ಸ್
ಆಮೇಲೆ ಅಂದ್ರೆ ಮಮ್ಮಿ ಮದ್ವೆ ಆಗಿ ಬಂದ್ಮೇಲೆ ಮಮ್ಮಿ ಮತ್ತೆ ಪಪ್ಪ ಇಬ್ರು ಸೇರ್ಕೊಂಡು ಅದೇ ಸ್ಕೂಲ್ನಲ್ಲಿ ಒಂದು ಕ್ಯಾಂಟೀನು, ಸ್ಕೂಲಲ್ಲಿ ಕ್ಯಾಂಟೀನ್ ಇರುತ್ತೆ ಚಿಕ್ಕದಾಗಿ, ಅಂದ್ರೆ ಕ್ಯಾಂಟೀನ್ ಅಡ್ಗೆ ಎಲ್ಲ ಮಾಡೋಲ್ಲ, ಸ್ನಾಕ್ಸ್ ತರ ಸಮೋಸ, ವಡಪಾವ್ ಈ ತರ ಏನಾದ್ರು ಮಾಡೋದು, ಅದನ್ನ ಸ್ಟಾರ್ಟ್ ಮಾಡಿದ್ರು ಅದೇ ಸ್ಕೂಲಲ್ಲಿ. ಕ್ಯಾಂಟೀನ್ ಪರ್ಮಿಷನ್ ಇತ್ತಲ್ಲ, ಅಂದ್ರೆ ಇವ್ರು ಗೊತ್ತಿರೋರಲ್ವಾ, ಅದಕ್ಕೆ ಪರ್ಮಿಷನ್ ತಗೊಂಡು ಕ್ಯಾಂಟೀನ್ ಸ್ಟಾರ್ಟ್ ಮಾಡಿದ್ರು ಸ್ಕೂಲಲ್ಲಿ. ಸೊ ಅದು ಸ್ವಲ್ಪ ವರ್ಷ ಮಾಡಿದ್ರು. ಆಮೇಲೆ ಎಲೆಕ್ಟ್ರಿಷಿಯನ್ ಕಲಿತಿದ್ರಲ್ಲ ಅಷ್ಟೊತ್ತಿಗೆ ಆಲ್ರೆಡಿ. ಸೊ
ಕಲ್ತಿದ್ದು ಅಷ್ಟೊತ್ತಿಗೆ ಕಲ್ತಿದ್ದು. ಇನ್ನು ಆಮ್ಯಾಕ ಲೈಸೆನ್ಸ್ ಆಗಿತ್ತಿಲ್ಲ ನಂದು.
ಲೈಸೆನ್ಸಿಗೆ ಬೇರೆ ತ ಕೆಲ್ಸಕ್ಕೆ ಹೋಗಿ ಮತ್ತು ಸ್ಕೂಲ್ ಬಿಟ್ಟಾದ್ಮೇಲೆ ಒಂದು ವರ್ಷ ಲೈಸೆನ್ಸ್ ಇನ್ನೊಬ್ರ ತಕ್ಕ ಕೆಲಸ ಮಾಡಿದೆ. ಫಸ್ಟ್ ದೊಡ್ಡ ಇಂಜಿನಿಯರ್ ಇರ್ತ ಬಿಲ್ಡಿಂಗ್ ಮಾಡ್ತಾರೆ ಅವರು, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಆ ಥರ. ಅವರು ನನಗೆ ಕೆಲಸ ಮಾಡೋದು ನೋಡಿ ನಾನು ಕೆಲಸ ಮಾಡಿಬಿಟ್ಟು ಅವರೇ ಲೈಸೆನ್ಸ್ ಮಾಡಿಕೊಟ್ರು ಫ್ರೀಯಾಗಿ, ದುಡ್ಡು ಇಸ್ಕೊಳ್ಳಿಲ್ಲ ಲೈಸೆನ್ಸ್ಗೆ ಅಂತ.
ಆ ಥರ ಎಲೆಕ್ಟ್ರಿಷಿಯನ್ ಕೆಲಸ. ಆಮೇಲೆ ಇವ್ರು ಪರ್ಫೆಕ್ಟಾಗಿ ಕಲ್ತ್ರು.
ಹ್ಞೂ
ಆಮೇಲೆ ನಮ್ಮ ಚಿಕ್ಕಪ್ಪ ಇದ್ದಾರೆ, ನಮ್ಮ ಚಿಕ್ಕಪ್ಪನೂ ಅವ್ರು ಮುಂಬೈಗೆ ಬಂದರು, ಅವ್ರು ಮುಂಬೈ ಅವ್ರಿಗೂ ಎಲೆಕ್ಟ್ರಿಷಿಯನ್ ಕೆಲಸ ಕಲ್ಸಿದ್ರು. ಮತ್ತೆ ಇನ್ನೊಂದು ಎಷ್ಟೊಂದು ಜನ ನಮ್ಮ ಕನ್ನಡದವ್ರನ್ನೇ, ನಮ್ದು ನಮ್ಮ ರಿಲೇಷನ್ ಅವರೇ, ಅವ್ರಿಗೆಲ್ರಿಗೂ ಎಲೆಕ್ಟ್ರಿಷಿಯನ್ ಕೆಲಸನೇ ಕಲ್ಸಿದ್ರು ನಮ್ಮ ಡ್ಯಾಡಿ. ಅಂದ್ರೆ ಜೊತೆಗೆ ಕೆಲಸ ಕರ್ಕೊಂಡೋಗಿ ಕೆಲಸ ಕರ್ಕೊಂಡೋಗಿ ಅವ್ರಿಗೂ ಎಲ್ರಿಗೂ ಕೆಲಸ ಕಲ್ಸಿ ಈಗ ಅವರು ನಿಜವಾಗ್ಲೂ ನಮ್ಮ ಡ್ಯಾಡಿಗಿಂತ ಚೆನ್ನಾಗಿ ದುಡಿತಿದ್ದಾರೆ, ಆ ಥರ ಆಯ್ತು. ಸೊ ಆಮೇಲೆ ಇವಾಗ ನಮ್ಮ ಪಪ್ಪಂಗೆ ವಯಸ್ಸಾಯ್ತಾ, ಅದಕ್ಕೋಸ್ಕರ ಈಗ ಸ್ವಲ್ಪ ಕಮ್ಮಿ ದುಡಿತಾರೆ ಅಂತ ಅನ್ಸುತ್ತೆ.
ಹ್ಞೂ
ಅವಾಗೆಲ್ಲ ಚೆನ್ನಾಗಿ ದುಡಿಯೋರು. ಅವಾಗೆಲ್ಲ ಒಂದು ಲೈಫ್ ಒಂದ್ ಲೈನಿಗೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಮನೆಗೆ ಬಂದ್ರು, ಮನೇಲೆ ಸೆಟ್ಲ್ ಆಗ್ಬಿಟ್ರು. ಆಮೇಲೆ ಮತ್ತೆ ಸ್ಕೂಲ್ ಕೆಲ್ಸಕ್ಕೆಲ್ಲ ಹೋಗ್ಲಿಲ್ಲ. ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋದು, ಬೆಳಗ್ಗೆ ಹೋಗ್ಬಿಟ್ಟು ರಾತ್ರಿ ಕೆಲಸ ಮುಗಿಸ್ಕೊಬರೋದು, ಮನೇಲಿರೋದು. ಅಂದ್ರೆ ಮದ್ವೆ ಆಗಿದ್ರಲ್ಲ, ಸೊ ಮಮ್ಮಿ ನಾವೆಲ್ಲ ಜೊತೆಗಿರೋವು.
ಹ್ಞೂ
ಸೊ ನನಗೂ ಎಷ್ಟೊಂದ್ ದಿನ ಗೊತ್ತು, ರಾತ್ರಿ ಅಂದ್ರೆ ನಾನು ಇಲ್ಲಿ ಇದ್ದಾಗ ಒಂದು 3ನೇ ಕ್ಲಾಸ್ವರೆಗೂ ನಾನು ಇಲ್ಲಿ ಇದ್ದೆ ಅಂತ ನಿಮ್ಗೆ ಹೇಳಿದ್ನಲ್ಲ. ಸೊ ಅವಾಗ ಅಂದ್ರೆ ಪಪ್ಪ ರಾತ್ರಿ ಹೊತ್ತು ಬರೋದೇ ಲೇಟು, ಒಂದ್ 10 ಗಂಟೆ 10:30 ಹಿಂಗ್ ಬರೋರು.
ಹ್ಞೂ
ಬಂದ್ಬಿಟ್ಟು ಮತ್ತೆ ಮಧ್ಯರಾತ್ರಿ ಎಲ್ಲ ಕಾಲ್ ಬರೋವಾಗ, ನಿಜವಾಗ್ಲೂ ಇವಾಗ ಆತರ ಯಾರು ಕಾಲ್ ಮಾಡಲ್ಲ, ಅವಾಗ ಮಧ್ಯರಾತ್ರಿ ಎಲ್ಲ ಕಾಲ್ ಬರೋದು. ಸೊ ಅವಾಗ ಮತ್ತೆ ಮಧ್ಯರಾತ್ರಿಯಲ್ಲೂ ಕೂಡ ಎದ್ದೋಗೋರು. ಮಧ್ಯರಾತ್ರಿ ಕಾಲ್ ಬಂದ್ರು ಕೂಡ ಇಲ್ಲ ಅಂತ ಹೇಳ್ತಿರಲ್ಲ, ಅವಾಗ ಮಧ್ಯರಾತ್ರಿಲೆಲ್ಲ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡ್ ಬರೋರು ನಮ್ ಡ್ಯಾಡಿ. ಅದೆಲ್ಲ ನನ್ಗೆ ಇನ್ನೂ ನೆನಪಿದೆ. ಸೊ ಆಮೇಲೆ ಆತರ ಆಮೇಲೆ ಮಮ್ಮಿನೂ ಕೂಡ ಕೆಲ್ಸಕ್ಕೆ ಹೋಗೋರು. ಹಂಗೆ ಇಬ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು. ಆಮೇಲೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಂದ್ ಏನಾದ್ರು ತಗೊಂಡು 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 ಈ ತರ ಮಾಡಿ ಊರಲ್ಲೂ ಕೂಡ ಮನೆ ಮಾಡ್ಕೊಂಡ್ರು. ಊರಲ್ಲೂ ಚಿಕ್ಕ ಪುಟ್ಟ ಏನೇನಾದ್ರು ಜಮೀನು ಗಿಮೀನು ಅದನ್ನೆಲ್ಲ ತಗೊಂಡ್ರು. ಸೊ ಹಿಂಗೆ ಲೈಫ್ ಒಂದು ಲೈನಿಗೆ ಬಂತು. ಇನ್ನೊಂದೇನಪ್ಪಾ ಅಂದ್ರೆ ಇದ್ರಲ್ಲಿ ಮಾರಲ್ ಆಫ್ the story ಏನಂತ ಅಂದ್ರೆ ಈಗ ನಾವು ಏನು ಗೊತ್ತಿಲ್ಲ, ನಮ್ಗೆ ಕಲ್ತಿಲ್ಲ ಅಂತ ಹಿಂದುಳಿಬಾರ್ದು ಅನ್ನೋದೊಂದು ಸ್ಟೋರಿ. ಅಂದ್ರೆ ಇದೆಲ್ಲ ನಮ್ ಡ್ಯಾಡಿ ನಮ್ಗೆ ಹೇಳಿರೋದು. ಅಂದ್ರೆ ನಮ್ಗೆ ಗೊತ್ತಿಲ್ಲ ಕಲ್ತಿಲ್ಲ ಅಂತ ಬಿಡ್ಬಾರ್ದು.
ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಈ ಕೆಲಸದ ಫಸ್ಟ್ ನೀವು ಯಾವುದೇ ಕೆಲಸ ಮಾಡಿ ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು ಮಾಡಿ. ನಾನು ಮಾಡಲೇಬೇಕು, ಅದು 1 ರೂಪಾಯಿ ಸಿಕ್ಕಲಿ ಅದರಲ್ಲಿ ನೀವು ಇಂಟ್ರೆಸ್ಟ್ ಇರಬೇಕು. ನಂಗೆ ಮಾಡಲೇಬೇಕು, ಮುಂದಕ್ಕೆ ಬರಬೇಕು, ನಮ್ಮ ಮುಂದೆ ಜಾಡನೆ ಹೋಗ್ಬೇಕು. ನಾವು ಮಾಡಿದ ಕಷ್ಟ ಮಾಡಬಾರ್ದು, ನಾವು ಮಾಡಿದ ಕೆಲಸ ನೀವು ಮಾಡಕ್ಕೆ ಹೋಗ್ಬೇಡಿ, ಅದಕ್ಕಿಂತ ಮೇಲೆ ಮೇಸ್ಟೇಜ್.
ಆತರ. ಆಮೇಲೆ ಇನ್ನೊಂದು ಮೇನ್ ವಿಷಯ ಏನಪ್ಪಾ ಅಂದ್ರೆ ನಮ್ ಡ್ಯಾಡಿಗೆ ಅಂದ್ರೆ ನಮ್ಮ ಅಪ್ಪ ಅಂದ್ರೆ ನಮ್ ಪೇರೆಂಟ್ಸ್ ಇರ್ತಾರಲ್ಲ, ಅವ್ರಕ್ಕಿಂತ ನಾವು ಇನ್ನೂ ಚೆನ್ನಾಗಿ ಮುಂದೆ ಹೋಗ್ಬೇಕು, ಇನ್ನೂ ಚೆನ್ನಾಗಿ ಒಂದ್ ಲೆವೆಲ್ ಮೇಲ್ ಬದುಕ್ಬೇಕು, ಮತ್ತೆ ನಮ್ ಪೇರೆಂಟ್ಸ್ ಆಸ್ತಿಲ್ ನಾವ್ ಬದುಕ್ಬಾರ್ದು ಅನ್ನೋದೊಂದು ದೊಡ್ಡದು.
ಹ್ಞೂ
ಅಂದ್ರೆ ನಮ್ಮ ಅಪ್ಪನ ಆಸ್ತಿಲಿ ನಾನ್ ಬದುಕ್ಬಾರ್ದು, ನಂದು ಅಂತ ಏನಾರು ಒಂದ್ ಮಾಡ್ಕೊಂಡು ಅದ್ರಲ್ಲಿ ನಾನ್ ಸಂಪಾದನೆ ಮಾಡ್ಬೇಕು ಅದೊಂದು ದೊಡ್ಡದು ನಮ್ಮ ಪಪ್ಪನ ಮೈಂಡಲ್ಲಿ ಕುತ್ಕೊಂಡಿರೋದು. ಆಮೇಲೆ ಇನ್ನೂ ಏನಂತ ಅಂದ್ರೆ ಏನಾದ್ರೂ ಮಾಡ್ಬೇಕು, ಇನ್ನೂ ಲೈಫಲ್ಲಿ ಏನಾದ್ರೂ ಮಾಡ್ಬೇಕು, ಇನ್ನೂ ಅಚೀವ್ ಮಾಡ್ಬೇಕು, ಇನ್ನೂ ಅಚೀವ್ ಮಾಡ್ಬೇಕು ಅಂತ ಅದ್ ಆ ಇಂಟೆನ್ಷನ್ ಇರೋದ್ರಿಂದಾನೇ ಅಟ್ಲೀಸ್ಟ್ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಊರ್ ಕಡೆ ಎಲ್ಲ ಹೆಂಗೆ ಜನಗಳು ಅಂತ ಅಂದ್ರೆ ಎಲ್ಲ ಅಂತಲ್ಲ, ಕೆಲವೊಬ್ರು ಮಾತ್ರ, ಅಂದ್ರೆ ನಾನ್ ನೋಡಿರೋ ತರ ಕೆಲವೊಬ್ರು ಮಾತ್ರ ನಿನ್ಗೆ ಅಂದ್ರೆ ಇದನ್ನೆಲ್ಲ ಮಾಡ್ತಿರ್ತಾರಲ್ಲ ಅವ್ರು, ಇಲ್ಲಿ ಅಷ್ಟೊಂದು ಕಷ್ಟಪಟ್ಟು ಇಲ್ಲಿ ದುಡಿಯೋದು, ಆಮೇಲೆ ಊರಿಗೆ ಹೋಗ್ಬಿಟ್ಟು ಅದನ್ನ ಇನ್ವೆಸ್ಟ್ ಮಾಡ್ತಾರಲ್ಲ. ಸೊ ಅದನ್ನ ನೋಡಿ ಊರ್ ಕಡೆ ಇರೋರ್ಗೆ ಅಂದ್ರೆ ಅವ್ರಿಗೊಂಥರ ಹೊಟ್ಟೆ ಕಿಚ್ಚು ತರ, ಬರ್ತಾರೆ ಮುಂಬೈಯಿಂದ, ಇಲ್ಲೆಲ್ಲ ಇದನ್ನೆಲ್ಲ ಮಾಡ್ತಾನೆ, ಅದನ್ನೆಲ್ಲ ಮಾಡ್ತಾನೆ, ನಿಮ್ಗೇನಪ್ಪ ಬೊಂಬೈ ದುಡ್ಡು, ಹಿಂಗೆಲ್ಲ ಮಾತಾಡೋದನ್ನ ನಾನ್ ನೋಡಿದೀನಿ. ಅದೆಲ್ಲ ನಿಜ. ಅಂದ್ರೆ ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಕೆಲವೊಬ್ರು ಹಂಗ ಅಂತಾರಲ್ಲ ಅವ್ರಿಗೆ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಎಷ್ಟು ಕಷ್ಟ ಪಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರು ಎಷ್ಟು ಕಷ್ಟ ಪಡ್ತಾವ್ರೆ ಅಂತ ಬರೀ ಮುಂದೆ ನಡೀತಿರೋದ್ ಮಾತ್ರ ನೋಡ್ತಾರೆ. ಸೊ ಅವ್ರಿಗೆ ಹಂಗ ಅನ್ಸುತ್ತೆ. ನಿಜವಾಗ್ಲೂ ಯಾರೇ ಆದ್ರೂನು ಈಸಿಯಾಗಿ ಯಾವ್ದು ಬರಲ್ಲ. ಅಂದ್ರೆ ಅವ್ರು ಏನಾದ್ರು ಮುಂಚೆಯಿಂದ ಶ್ರೀಮಂತರಾಗಿದ್ರೆ ಅದೊಂಥರ, ಬಟ್ ಬಡವರು ಏನೋ ಒಂದ್ ಮಾಡ್ತಾವ್ರೆ ಅಂತಂದ್ರೆ ಅದ್ರ ಹಿಂದೆ ಅಷ್ಟು ಶ್ರಮ ಪಟ್ಟಿರ್ತಾರೆ ಅಂತ ಹೇಳಿ. ಸೊ ಮುಂಬೈ ಲೈಫ್ ನಿಜವಾಗ್ಲೂ ಅಂದ್ರೆ ಎಷ್ಟೊಂದ್ ಜನ ಕರ್ನಾಟಕದಲ್ಲಿ ಇರೋರ್ಗೆ ಅನ್ಸುತ್ತಲ್ವ ಅಲ್ಲಿನ ಸಿಟಿ ಹಂಗೆ ಹಿಂಗೆ ಅಂತೆಲ್ಲ. ಮುಂಬೈ ಲೈಫ್ ನಿಜವಾಗ್ಲೂ ಈಸಿ ಇಲ್ಲ, ತುಂಬಾ ಕಷ್ಟ. ಅವ್ರು ಊರಿಗೆ ಬಂದು ಏನೋ ಒಂದ್ ಮಾಡ್ತಾವ್ರೆ, ಏನೋ ಒಂದು ಇನ್ವೆಸ್ಟ್ ಮಾಡ್ತಾರೆ ಅಥವಾ ಇನ್ನು ಊರಲ್ಲಿ ಬೆಳೆಯೋದಕ್ಕೆ ಟ್ರೈ ಮಾಡ್ತಾರೆ ಅಂದ್ರೆ ಅದಕ್ಕೆ 100ರಷ್ಟು ಮುಂಬೈನಲ್ಲಿ ಕಷ್ಟಪಟ್ಟಿರ್ತಾರೆ ಅಂತ ಹೇಳಿ. ನೀವು ಎಷ್ಟೊಂದ್ ಜನ ನಂಗೆ ಎಷ್ಟೊಂದ್ ಜನ ಕೇಳ್ತಿದ್ರಿ ಮುಂಬೈಗೆ ಬರ್ಬೇಕು, ನಾವು ಕೂಡ ಸೆಟಲ್ ಆಗ್ಬೇಕು, ಹೆಂಗೆ ಹಿಂಗೆ ಅಂತೆಲ್ಲ ನಂಗೆ ತುಂಬಾ ಕ್ವಶನ್ಸ್ ಬರ್ತಿತ್ತು. ಮುಂಬೈಗೆ ನೀವು ಬರ್ತೀರಿ, ಬರ್ಬೇಕು ಅಂತ ಅಂದ್ರೆ ಒಂದು ಕಷ್ಟ ಪಡೋದಕ್ಕೆ ರೆಡಿ ಆಗಿರ್ಬೇಕು. ಏನೇ ಕಷ್ಟ ಬಂದ್ರು ನಾನು ರೆಡಿ ಆಗಿರ್ತೀನಿ, ಚಾಲೆಂಜ್ ಮಾಡ್ತೀನಿ, ನಾನು ಅಂದ್ರೆ ಬಿಡಲ್ಲ ಅಂತ ಇದ್ರೆ ನಿಜವಾಗ್ಲೂ ಬರ್ಬೋದು.
ಚಾಲೆಂಜ್ ರೆಡಿ.
ಒಂದು ಬ್ಯೂಟಿಫುಲ್ ಲೈಫ್ ನ ಮುಂಬೈ ಕಟ್ಕೊಡುತ್ತೆ. ಅದಂತೂ ನಾವು ಕಷ್ಟಪಟ್ರೆ ಅದಕ್ಕೆ ತಕ್ಕಂತ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಮುಂಬೈನಲ್ಲಿ, ಬಟ್ ಕಷ್ಟ ಪಡ್ಬೇಕಷ್ಟೇ.
ಅದು ಒಂದು ಕಷ್ಟ ಪಡ್ಬೇಕು. ಮತ್ತೆ ಮುಂಬೈಲಿ ಬಂದ್ರೆ ಯಾರು ಕೈಲಿ ಆಗಲ್ಲ ಅನ್ನಲ್ಲ. ಬಂದ್ರೆ ಮಾತ್ರ ಒಳ್ಳೆ ಇದಿರ್ಬೇಕು, ಸ್ವಾಭಿಮಾನ ಒಳ್ಳೆ ಇರ್ಬೇಕು, ಕ್ಲೀನ್ ಇರ್ಬೇಕು.
ಆಮೇಲೆ ಎಲ್ರು ಜನಗಳು ಅಷ್ಟೇ ಕಣಪ್ಪ. ಈಗ ಊರ್ ಕಡೆ ತರ ಅಷ್ಟು ನನ್ಗೆ ಇದು ಅಂತ ಅನ್ಸಲ್ಲ.
ಸುಳ್ಳು ಹೇಳೋದು ಮತ್ತೆ
ಊರ್ ಕಡೆ ಎಲ್ರು ಕೆಟ್ಟವ್ರು ಅಂತ ನಾನು ಹೇಳ್ತಾ ಇಲ್ಲ. ಊರ್ ಕಡೆ ಕೆಲವೊಬ್ರು ಆತರ ಅಂದ್ರೆ
ಸುಳ್ಳು ಹೇಳೋದು ಅದೆಲ್ಲ ಇಟ್ಕೋಬಾರ್ದು.
ಆತರ ಎಲ್ಲ ಮಾಡಲ್ಲ. ಅಂದ್ರೆ ಇವ್ ಇಲ್ಲಿ ಕಷ್ಟ ಪಡ್ತಾವ್ರೆ ಅಂದ್ರೆ ಅದಕ್ ತಕ್ಕಂತ ಸಂಬಳ ಕೊಡ್ತಾರೆ, ಆತರ ಮಾಡ್ತಾರೆ ಇಲ್ಲಿ.
ಹ್ಮ್ ಹ್ಮ್.
ಅದೊಂದು ನನ್ಗೆ ಇಷ್ಟ ಅಷ್ಟೇ, ಇನ್ನೇನಿಲ್ಲ. ಇನ್ನ ಮತ್ತೆ ಇಲ್ಲಿ ಎಷ್ಟೇ ವಯಸ್ಸಾದ್ರೂನು ಯಾರು ಮಲ್ಕೂತ್ಕೊಳ್ಳಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ.
ಅದು ಒಂದು ಇಲ್ಲಿ ಎಲ್ಲ ಜನ ಮಲ್ಕೋದಾರೆ, ಕೆಲ್ಸಕ್ಕೆ ಹೋಯ್ತಾರೆ.
ಎಷ್ಟೇ ಮುದುಕಜ್ಜಿ, ನಾನು ಇಲ್ಲಿ ಎಷ್ಟೊಂದ್ ಜನ ನೋಡ್ತೀನಲ್ಲ, ಮುದುಕರು ಫುಲ್ ಮುದುಕರು ಅಜ್ಜಿದಿರಾಗಿರ್ತಾರೆ, ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್
ಫುಲ್ ಮುದುಕರು ತಾತಂದಿರಾಗಿರ್ತಾರೆ, ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಆ ತರ ಇಲ್ಲಿ ಮುಂಬೈನಲ್ಲಿ
ಕೆಲ್ಸಕ್ಕೆ ಹೋಯ್ತಾರೆ. ಅದು ಒಂದು ಏನಪ್ಪಾ ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲಿ ಒಬ್ರು ನೋಡಿ ಒಬ್ರನ್ನ ಚಾಲೆಂಜ್ ಮಾಡಿ ಬದುಕ್ತಾರೆ, ಅವ್ರು ಇನ್ನೊಬ್ರು ಹೊಟ್ಟೆ ಮಾಡಲ್ಲ.
ಹೊಟ್ಟೆ ಉರಿ ಪಟ್ಕೊಳ್ಳಲ್ಲ ಇಲ್ಲಿ.
ಅವ್ರು ಇದ್ ಮಾಡ್ತೀಯ ಅದ್ ಮಾಡ್ತೀಯ ಹಂಗ ಇಷ್ಟ ಪಡಲ್ಲ. ನಿಮ್ ಇಷ್ಟ, ನಿಮ್ಗೆ ಹೆಂಗ್ ಬೇಕಾ ತಗೊಳ್ಳಿ ಅಂತಾರೆ. ಒಬ್ರು ನೋಡಿ ಒಬ್ರು ಇದ್ ಮಾಡಲ್ಲ, ಒಂದ್ ಇದಾಗಲ್ಲ, ಮನ್ಸಿಲ್ಲ ಅವ್ರಿಲ್ಲ ಬಾಳಗ ನಮ್ಮ ಪಾಡಿ ನಾವು.
ಅಸೂಯೆ ಪಟ್ಕೊಳ್ಳೋದ್ ಬಹಳ ಕಮ್ಮಿ. ಅಂದ್ರೆ ಅವ್ರ ಪಾಡಿಗೆ ಅವರು, ನಮ್ ಪಾಡಿಗೆ ನಮ್ದು ಅಂತ ತುಂಬಾ ಜನ ಇಲ್ಲಿರೋರು ತುಂಬಾ ಜನ ಅಂದ್ರೆ ನಮ್ ಲೈಫ್ ನಮ್ಗೆ, ಅವ್ರ ಲೈಫ್ ಅವ್ರಿಗೆ ಅಂತ ಇದ್ ಮಾಡ್ತಾರೆ.
ಹ್ಮ್
ಬಟ್ ಕೆಲವೊಂದ್ ಕಡೆ ಏನಪ್ಪಾ ಅಂತ ಅಂದ್ರೆ ನೋಡೋ ಅಸೂಯೆ ಪಟ್ಕೊಳ್ಳೋದು ಈ ತರ ಎಲ್ಲ ಮಾಡೋದು ಕೆಲವೊಂದ್ ಕಡೆ ಜಾಸ್ತಿ ಇರುತ್ತೆ.
ಹ್ಮ್.
ಬಟ್ ಅದು ನಿಜವಾಗ್ಲೂನು ಅದು ಆಪೋಸಿಟ್ ಪರ್ಸನ್ ನಾವು ಅಸೂಯೆ ಪಡ್ಕೊಂತೀವಲ್ಲ, ಅವ್ರಿಗೇನು ಆಗಲ್ಲ, ನಾವು ಪಡ್ಕೊಂತಿರ್ತೀವಲ್ಲ, ಅದು ನಮ್ಗೆ ವಾಪಸ್ ಆಗೋದು.
ಅದೇ
ಸೊ ಅವ್ರು ಹೆಂಗೆ ಬೆಳಿತಿರ್ಲಿ, ನಾವು ಆ ತರ ಬೆಳಿಬೇಕು ಅಂತ ಡ್ರೀಮ್ ಇಟ್ಕೋಬೇಕು ಹೊರತು ಅವ್ರು ನೋಡಿ ಅಸೂಯೆ ಪಟ್ಕೊಳ್ಳೋದು ಚಂದ ಒಳ್ಳೇದಲ್ಲ, ಅದು ನಮ್ನೇ ಉದ್ಧಾರ ಮಾಡಲ್ಲ ಅಂತ ನಮಗ್ ಅನ್ಸೋದು.
ಅದು ಒಳ್ಳೇದ ಒಳ್ಳೇದ.
ಆಮೇಲೆ ಇನ್ನೊಂದು ನಮ್ ಡ್ಯಾಡಿ ಬಗ್ಗೆ ಇನ್ನೊಂದ್ ಏನ್ ಹೇಳ್ಬೇಕು ಅಂದ್ರೆ, ಏನಾದ್ರು ಮಾಡ್ಬೇಕು, ಏನಾದ್ರು ಮಾಡ್ಬೇಕು, ಏನಾದ್ರು ದೊಡ್ಡದಾಗ್ ಮಾಡ್ಬೇಕು, ಏನಾದ್ರು ಮಾಡ್ಬೇಕು ಅನ್ನೋದೊಂದು ಒಂದ್ ದೊಡ್ಡ ಇಂಟೆನ್ಷನ್ ನಮ್ ಡ್ಯಾಡಿಗೆ. ಅಂದ್ರೆ ಯಾರು ಮಾಡಿದ್ದಾರೆ ಅಂತ ಮಾಡ್ಬೇಕು ಈ ತರ.
ಇವಾಗಲೂ ಒಂದು ಟೆನ್ಷನ್ ಐತೆ, ನಾವು ಒಂದು ಮಾಡಬೇಕು ಅನ್ನೋದು ಹಠ ಇವಾಗಲೂ ಒಂದು ಹಠ ಐತೆ.
ಇಷ್ಟು ಚಿಕ್ಕ ವಯಸ್ಸಿಂದನೂ ಇದೇ ಗೋಲ್ ಅಂದ್ರೆ ನಾನು ಏನಾದ್ರು ಒಂದ್ ದೊಡ್ಡ ತರ ದೊಡ್ಡದಾಗ್ ಮಾಡ್ಬೇಕು, ನಾನು ಡಿಫ್ರೆಂಟ್ ಆಗಿ ಮಾಡ್ಬೇಕು, ಈ ತರ ಅನ್ಕೊಂಡ್ ಅನ್ಕೊಂಡ್ ಅನ್ಕೊಂಡು ಅಟ್ಲೀಸ್ಟ್ ಈ ಸ್ಟೇಜ್ ವರ್ಗುನಾದ್ರೂ ಬಂದವ್ರೆ. ಸೊ ಇನ್ನು ಇವಾಗ ಆಲ್ರೆಡಿ ಇವ್ರಿಗೆ ವಯಸ್ಸಾಯ್ತು ಅಲ್ವಾ, ಸೊ ಇವಾಗ್ಲೂನು ಕೂಡ ಅವ್ರಿಗೆ ವಯಸ್ಸಾಗಿದೆ ಅಂತ ಅಂದ್ರೆ ದೇಹಕ್ಕೆ ವಯಸ್ಸಾಗಿರ್ಬೋದು, ಬಟ್ ಅದು ಯೋಚನೆ ವಯಸ್ಸಾಗಿಲ್ಲ. ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ನಾನು ಏನಾದ್ರು ಇನ್ನೂ ಒಂದ್ ಚೆನ್ನಾಗಿರೋದ್ ಮಾಡ್ಬೇಕು, ಪ್ರಯತ್ನ ಪಡ್ಬೇಕು, ಏನಾದ್ರು ಅಂದ್ರೆ ಕುತ್ಕೋಬೇಕು, ಕುತ್ಕೊಂಡು ಇನ್ನ ಆಯ್ತಪ್ಪ ನಂಗೆ ವಯಸ್ಸಾಯ್ತು ಆರಾಮಾಗಿರ್ಬೇಕು ಅಂತ ಯೋಚನೆ ಮಾಡಲ್ಲ ಅವರು.
ವಯಸ್ಸಾಗಿಲ್ಲ.
ಇನ್ನು ಮುಂದೆ ಏನಾದ್ರು ಇನ್ನೂ ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನನ್ ಪ್ರಯತ್ನ ಪಡ್ಬೇಕು, ನನ್ ಕೈಲಿ ಆಗಲ್ಲ ಅಂದ್ರೂ ಅದಕ್ಕಿಂತ ಮೀರಿ ಒಂದ್ ಹೆಜ್ಜೆ ಮೇಲೆ ಪ್ರಯತ್ನ ಪಡ್ತಾರೆ ಹೊರತು ಅದಕ್ಕಿಂತ ಕಮ್ಮಿ ಪ್ರಯತ್ನ ಪಟ್ಟಿಲ್ಲ. ಸೊ ನಾವ್ ಹೇಳ್ತಿರ್ತೀವಿ, ಸಾಕು ಪಾಪ ಸಾಕು, ಇಷ್ಟ್ ದಿನ ಇಷ್ಟು ವರ್ಷದಿಂದ ನಿನ್ಗೆ ಜಾಸ್ತಿ ಟೆನ್ಷನ್ ತಗೊಂಡು, ತುಂಬಾ ಟೆನ್ಷನ್ ತಗೋತಾರೆ ನಮ್ ಡ್ಯಾಡಿ, ಟೆನ್ಷನ್ ತಗೊಂಡು ಮಾಡ್ಬೇಕು ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅನ್ಕೊಂಡಿದ್ ಸಾಕು, ಇನ್ ಮುಂದಿನಾದ್ರೂ ಆರಾಮಾಗಿರು, ಈಗ ಆಲ್ರೆಡಿ ವಯಸ್ಸಾಯ್ತು, ಈಗ ಆರಾಮಾಗಿರುವಂತ ಸ್ಟೇಜ್ ಅಂತ ಹೇಳಿದ್ರು ನಮ್ ಡ್ಯಾಡಿ ಇಲ್ಲ, ನಾನು ಏನಾದ್ರೂ ಇನ್ನೂ ಚೆನ್ನಾಗಿರೋದ್ ಮಾಡ್ಬೇಕು, ಇನ್ನೇನಾದ್ರೂ ಇನ್ನೂ ಒಂದ್ ಸ್ಟೆಪ್ ಮುಂದೆ ಹೋಗ್ಬೇಕು ಅಂತಾನೆ ಯೋಚನೆ ಮಾಡ್ತಿರ್ತಾರೆ. ಬಟ್ ಅದ್ ಕೆಟ್ಟದಲ್ಲ, ಒಳ್ಳೇದೇನೆ. ಬಟ್ ಅದೇ ತಕ್ಕನಾಗಿ ನಮ್ ಹೆಲ್ತ್ನು ನೋಡ್ಕೋಬೇಕಲ್ವಾ, ಅದು ನಾವ್ ಹೇಳ್ತಿರ್ತೀವಿ ಯಾವಾಗ್ಲೂನು. ಸೊ ಇದಿಷ್ಟೇ ಅಂದ್ರೆ ನಮ್ ಡ್ಯಾಡಿ ಬಗ್ಗೆ ಒಂದ್ ಚಿಕ್ಕದಾಗಿ ಸ್ಟೋರಿ ಇತ್ತು ಇದ್ದಿದ್ದಷ್ಟೇನೆ ಇದು. ಮುಂಬೈ ಬಗ್ಗೆ, ಮುಂಬೈ ಬಂದ್ರೆ ಹೆಂಗ್ ಸೆಟ್ಲ್ ಆದ್ರು, ಮುಂಬೈನಲ್ಲೆಲ್ಲ ಎಷ್ಟೊಂದು ಕಷ್ಟ ಪಡ್ಬೇಕು, ಮತ್ತೆ ನಮ್ ಡ್ಯಾಡಿ ಮುಂಬೈಲಿ ಹೆಂಗ್ ಮನೆ ತಗೊಂಡ್ರು, ಮತ್ತೆ ನಮ್ ಲೈಫ್ನ ಹೆಂಗ್ ಬೆಟರ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅನ್ನೋದೊಂದ್ ಬಗ್ಗೆ ಚಿಕ್ಕ ಸ್ಟೋರಿ ಆಗಿತ್ತು. ಮತ್ತೆ ಇನ್ನೊಂದು ವಿಷಯ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು. ಏನು ಅಂತ ಅಂದ್ರೆ, ನಾನು 3ನೇ ಕ್ಲಾಸ್ವರೆಗೂ ಇಲ್ಲೇ ಇದ್ದೆ. ಅದಾದ್ಮೇಲೆ ಊರಿಗೆ ಹೋಗಿದ್ದೆ. ನಮ್ಮ ಅಜ್ಜಿ ಹತ್ರ ಬಿಟ್ಟಿದ್ರು ನನ್ನ. ಅಂದ್ರೆ ನಾನು, ನನ್ನ ತಂಗಿ, ನನ್ನ ತಮ್ಮ, 3 ಜನ ಮಕ್ಳು ನಾವು. ನಮ್ಮ 3 ಜನ ಕೂಡ ನಮ್ಮ ಅಜ್ಜಿ ಹತ್ರನೇ ಬಿಟ್ಟಿದ್ದು. ನಮ್ ಡ್ಯಾಡಿ ಮತ್ತೆ ಮಮ್ಮಿ ಇಬ್ರು ಕೂಡ ಇಲ್ಲಿ ಮುಂಬೈನಲ್ಲಿ ಕೆಲಸ ಮಾಡೋರು. ಸೊ ಏನಂತ ಅಂದ್ರೆ, ನಮ್ 3 ಜನ ಮಕ್ಳಿದ್ರು ಕೂಡ ನಮ್ಗೆ ಯಾವತ್ತೂ ನಮ್ಗೆ ಫೀಲ್ ಆಗಿಲ್ಲ ನಾವ್ 3 ಜನ ಮಕ್ಳು ಅಂತ. ನಮ್ಗೆ ಒಬ್ರು ಮಕ್ಳ ತರಾನೇ ನಮ್ಗೆ ಸಾಕಿರೋದು. ಸೊ ನಮ್ಗೆ ಊರಲ್ಲೂ ಕೂಡ ನಮ್ನ ಕಾನ್ವೆಂಟಿಗೆ ಹಾಕಿದ್ರು, ಅಂದ್ರೆ ಇಂಗ್ಲಿಷ್ ಸ್ಕೂಲ್ಗೆ, ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ರು ನಮ್ಗೆ. 7th ವರ್ಗೂ ನಾವು ಪ್ರೈವೇಟಲ್ಲೇ ಓದಿದ್ದು. ಆಮೇಲೆ 7th ಆದ್ಮೇಲೆ ಮಾತ್ರ ನನ್ನ ತಂಗಿ ನಾನು ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಕೊಂಡೆ. ಅಂದ್ರೆ ಊರಲ್ಲಿ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬಾ, ಹೈಸ್ಕೂಲು ಚೆನ್ನಾಗಿರುತ್ತೆ, ಪ್ರೈಮರಿ ನಂಗೇನು ಅಷ್ಟು ಚಂದ ಅಂದ್ರೆ ಕಂಫರ್ಟಬಲ್ ಅನ್ಸಲ್ಲ. ಹೈಸ್ಕೂಲ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಊರ್ ಕಡೆ. ಸೊ ಹೈಸ್ಕೂಲಿಂದ ನಾವು ಗೌರ್ಮೆಂಟ್ ಸ್ಕೂಲ್ ಓದೋಕೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ನನ್ನ ತಮ್ಮನ್ನ ಇನ್ನೂ ಅವ್ನಿಗೆ ಕಾಲೇಜ್ ಓದ್ತಿದ್ರು, ಅವ್ನು ಇನ್ನೂ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತವ್ರೆ. ಅಂದ್ರೆ ಎಷ್ಟೊಂದ್ ಜನ ಅಂತ ಎಷ್ಟೊಂದ್ ಜನ ಅಲ್ಲ, ಕೆಲವೊಬ್ರು, ಸಾರಿ, ಕೆಲವೊಬ್ರು ಒಬ್ರು ಮಕ್ಳಿದ್ರು ಒಬ್ರು ಮಕ್ಳು ಓದ್ಸಿದ್ರೇನೆ, ಓ ನಾನು ಅದು ಮಾಡ್ದೆ, ನಾನು ಇದು ಮಾಡ್ದೆ, ನನ್ನ ಮಗುಗೋಸ್ಕರ ಅದು ಮಾಡ್ದೆ, ನಮ್ಮ ಮಗಳಿಗೋಸ್ಕರ ಇದು ಮಾಡ್ದೆ, ನಾನು ಹಂಗ್ ಓದಿಸ್ದೆ ಹಿಂಗ್ ಓದಿಸ್ದೆ ಅಂತಾರೆ. ಬಟ್ ನಮ್ ಡ್ಯಾಡಿ ನಮ್ ಮಮ್ಮಿ ಆಗ್ಲಿ ಇಬ್ರಲ್ಲಿ ಒಬ್ರು ಕೂಡ ಒಂದ್ಸಲನು ಕೂಡ ನಿಮ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ದೆ, ನಿಮ್ಗೆ ಇಷ್ಟು ಖರ್ಚು ಮಾಡ್ದೆ, ನಿಮ್ಗೆ ಅದನ್ ಮಾಡ್ದೆ, ನಿಮ್ಗೆ ಇದನ್ ಮಾಡ್ದೆ ಅಂತ ಒಂದ್ಸಲನು ಹೇಳಿಲ್ಲ. ಬೈತಾರೆ, ಬೈಯೋದೆಲ್ಲ ಎಲ್ರ ಮನೇಲೂ ಕಾಮನ್, ಹೇಳೋದೆಲ್ಲ ಕಾಮನ್, ಹಂಗೆ ಹಿಂಗೆ ನೀವು ಇದ್ ಮಾಡಲ್ಲ ಅದ್ ಮಾಡಲ್ಲ ಅಂತ ಕಂಪೇರ್ ಮಾಡಿದ್ದೆಲ್ಲ ಕಾಮನ್. ಬಟ್ ನಾನ್ ನಿಮ್ಗೋಸ್ಕರ ಇದ್ ಮಾಡ್ದೆ, ನಾನ್ ನಿಮ್ಗೋಸ್ಕರ ಮಾಡ್ದೆ ಅಂತ ನಮ್ಗೆ ಯಾವತ್ತೂ ಹೇಳಿಲ್ಲ. ಅದೊಂದು ನಮ್ಗೆ ಚೆನ್ನಾಗಂತ ಅನ್ಸೋದು. ಅಂದ್ರೆ ಅದೊಂದ್ ಇವ್ರು ಇಷ್ಟೊಂದು ಕಷ್ಟಪಟ್ರು, ಇವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಇಷ್ಟೊಂದೆಲ್ಲ ನಡೆದಿದ್ರು ಅದ್ ನಮ್ಗೆ ಬರೀ ಸ್ಟೋರಿ ಹೇಳ್ತಿದ್ರು ಹೊರತು ಆ ನೋವನ್ನ ನಮ್ಗಂಟ ರೀಚ್ ಆಗೋದಕ್ ಬಿಡ್ಲಿಲ್ಲ. ನಾವು ನಿಜವಾಗ್ಲೂ ಒಂದು ಬ್ಯೂಟಿಫುಲ್ ಲೈಫ್ನೇ ಇದ್ ಮಾಡ್ಕೊಂಡ್ ಬಂದಿದ್ವಿ. ಒಂದ್ಸಲ ನಮ್ ಕಷ್ಟ ಅಂದ್ರೆ ಏನು ಇದು ಎಲ್ಲ ನಮಗ್ ಗೊತ್ತೇ ಇಲ್ಲ. ಆ ತರ ಬೆಳ್ಕೊ ಬಂದ್ವಿ. ಸೆವೆಂತ್ವರೆಗೂ ನಿಜವಾಗ್ಲೂ ನನಗೆ ಅಂದ್ರೆ ಬಸ್ಸಿಗೆ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡೋಕ್ಕೂ ಕೂಡ ನನಗೆ ಗೊತ್ತಿಲ್ಲ. ಸೆವೆಂತ್ ಗೌರ್ಮೆಂಟ್ ಬಸ್ ಅಂದ್ರೆ ಏನೋ ಒಂಥರ ಭಯ ಭಯ ಅನ್ಸೋದು, ರೋಡಲ್ಲಿ ಓಡಾಡ್ಬೇಕು ಅಂದ್ರೂ ನಂಗೆ ಭಯ ಅನ್ಸೋದು. ಆ ಥರ ನಾನು ಅಂದ್ರೆ ನಮಗೆ ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರಿಂದ ವ್ಯಾನ್ ಬರೋದು, ಸ್ಕೂಲಿಂದ ಮನೆ ಹತ್ರ ಕರ್ಕೊಂಡು ಹೋಗೋದು ಸ್ಕೂಲ್ಗೆ, ಹಂಗೆ ಆ ಥರ ಒಂದು ಚಿಕ್ಕ ಸರ್ಕಲ್ಲು, ಅದು ಸರ್ಕಲ್ ಒಳಗಡೆನೇ ಬೆಳೆದ್ಬಿಟ್ಟಿದ್ವಿ. ನಮ್ಗೆ ಕಷ್ಟ ಅಂದ್ರೆ ಏನು, ಪ್ರಪಂಚ ಅಂದ್ರೆ ಏನು ಅಂತಾನೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಅಷ್ಟು ಮುಗ್ಧರಾಗಿದ್ವಿ ನಾವು, ಅಷ್ಟು ಗುಬ್ಬಚ್ಚಿ ಥರ ನಮ್ಮನ್ನ ಸಾಕಿದ್ರು. ಬಟ್ ಆಮೇಲೆ ಆಮೇಲೆ ದೊಡ್ಡವರಾಯ್ತಾ ದೊಡ್ಡವರಾಯ್ತಾ ಅದು ಲೈಫ್ ನಮ್ಮನ್ನೇ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡ್ತು. ಅಂದ್ರೆ ಇವ್ರು ಎಷ್ಟೇ ನಮ್ಮನ್ನ ಗುಬ್ಬಚ್ಚಿ ತರ ಇದಾಗಿ ಚೆನ್ನಾಗಿ ಬೆಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಲೈಫ್ ಕೊಡುತ್ತಲ್ವಾ ಚಿಕ್ಕ ಪುಟ್ಟದು. ಸೊ ಅದ್ರಿಂದ ನಮ್ಗೂ ಒಂದ್ ಸ್ವಲ್ಪ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಬಂತು. ಅಂದ್ರೆ ಪ್ರಪಂಚ ಹೆಂಗೆ ಅದೆಲ್ಲ ನಮ್ಗೆ ಸ್ವಲ್ಪ ತಿಳುವಳಿಕೆ ಬಂತು. ಸೊ ಇದು ಈ ವಿಷಯದಲ್ಲಿ
ಏನೇ ಒಂದು ಕಲಿಬೇಕಾದ್ರೂ ಏನಾದ್ರು ಮಾಡಬೇಕು ಅನ್ನೋ ಚಾಲೆಂಜ್ ಇರ್ಬೇಕು ಮಗ. ಎಷ್ಟೇ ದಿನ 3 ದಿನ ಬದುಕೋದಾಗಲಿ ಒಂದು ಚಾಲೆಂಜ್ ಆಗಿ ನೀವು ಬದುಕಿ ಒಂದ್ ಹೆಸರು 4 ಜನ ಒಳ್ಳೇದಂತ ಅರ್ಸ್ಕೊಂಡ್
ಇದೊಂದು ಮಾತು ಯಾವಾಗ್ಲೂ ಹೇಳ್ತಿರ್ತಾರೆ ನಮ್ ಡ್ಯಾಡಿ. ಅಂದ್ರೆ 4 ಜನ ಒಳ್ಳೆಯವರು, ಇವ್ರು ಒಳ್ಳೆಯವರು ಅನ್ನೋ ತರ ಬದುಕ್ಬೇಕು, ಅದೊಂದು ಮಾತ್ರ ಹೇಳ್ತಿರ್ತಾರೆ.
ಬದುಕ್ಬೇಕು.
ಸೊ ಇದಿಷ್ಟು.
ನಿನ್ನ ಹೆಸರು ತಗೋಬೇಕು ಅಷ್ಟೇ, ನಿಮ್ಮ ಹೆಸರನ್ನ ಕೊಂಡಾಡ್ಬೇಕು.
ಅಂದ್ರೆ ಇವ್ರ ಯಾರ ಇವ್ರ ಹೆಸರು ಹೇಳಿದ್ರೆ ಅವ್ರ ಹೆಸರು ಒಂದ್ 4 ಜನಕ್ಕಾದ್ರೂ ನೆನ್ಪಿರ್ಬೇಕು, ಈ ತರ ಬದುಕ್ಬೇಕು ಅಂತ ಹೇಳ್ತಾರೆ. ಸೊ ಇದಿಷ್ಟೇ. ಅಂದ್ರೆ ನಮ್ ಲೈಫ್ ಹಿಂಗ್, ನಮ್ ಡ್ಯಾಡಿ ಮಮ್ಮಿ ಇಷ್ಟು ಕಷ್ಟಪಟ್ರು ನಮ್ ಲೈಫ್ ಮಾತ್ರ ಈ ತರ ಇರ್ಲೇ ಇಲ್ಲ, ತುಂಬಾ ಚೆನ್ನಾಗಿತ್ತು ಅಂತ ಹೇಳೋದಕ್ಕೆ ಈ ಚಿಕ್ಕ ಸ್ಟೋರಿ, ನಮ್ ಸ್ಟೋರಿನ ಚಿಕ್ಕದಾಗಿ ಶೇರ್ ಮಾಡ್ಕೊಂಡಿದ್ದು. ಎಲ್ಲಾ ಪೇರೆಂಟ್ಸು ಅಷ್ಟೇನೆ ಅಲ್ವಾ, ಎಲ್ಲಾ ಪೇರೆಂಟ್ಸು ತಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತಾನೆ ಅವ್ರು ಕಷ್ಟಪಡ್ತಾರೆ, ತಮ್ಮ ಮಕ್ಳಿಗೆ ಒಂದ್ ಒಳ್ಳೆ ಲೈಫ್ ಕೊಡ್ತಾರೆ. ಹಂಗೆ ನಮ್ಗೂನು ಕೂಡ ನಮ್ಮ ಮಮ್ಮಿ ಡ್ಯಾಡಿ ಮುಂಬೈಲಿ ಇದ್ರು ಅಂತ ಹೇಳಿ ನಮ್ಗೆ ಫೀಲೇ ಆಗಿಲ್ಲ, ಇಲ್ಲಿ ಇದ್ರು ನಮ್ಗೆ ಹಂಗ್ ಬೆಳ್ಸಿದ್ರು ಅಂತ ಫೀಲೇ ಆಗಿಲ್ಲ, ಅಷ್ಟು ಒಳ್ಳೆ ಲೈಫ್ನ ಲೀಡ್ ಮಾಡಿದ್ವಿ. ಅಂದ್ರೆ ನಮ್ಮ ಮಮ್ಮಿ ಡ್ಯಾಡಿ ಇಲ್ಲಿದ್ದು ಇಷ್ಟು ಕಷ್ಟಪಟ್ರು ನಾವು ಮಾತ್ರ ಒಳ್ಳೆ ಲೈಫ್ನ ಲೀಡ್ ಮಾಡಿದ್ವಿ. ಸೊ ಇದಿಷ್ಟೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ನಮ್ ಬಗ್ಗೆ ಒಂದ್ ಅಂದ್ರೆ ನಮ್ದು ನನ್ ಮ್ಯಾರೇಜ್ಗಿಂತ ಮುಂಚೆ ನಮ್ ಲೈಫ್ ಎಲ್ಲ ಹೆಂಗಿತ್ತು, ನಮ್ ಲೈಫ್ ಎಲ್ಲ ಹೆಂಗ್ ಸೆಟ್ಲ್ ಆಯ್ತು, ಇದ್ರ ಬಗ್ಗೆ ಒಂದ್ ಚಿಕ್ಕ ಸ್ಟೋರಿ. ಮುಂಬೈ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಡ್ರೀಮ್ ಸಿಟಿ, ಎಲ್ರಿಗೂ ಡ್ರೀಮ್ ಸಿಟಿ.
ಸಿಟಿದು
ಸೊ ನಾವ್ ಏನಾದ್ರೂ ಕನ್ಸ್ನ ಕಟ್ಕೊಂಡು ಅದನ್ನ ಸಾಧಿಸ್ಲೇಬೇಕು ಅನ್ಕೊಂಡು ಇಲ್ಲಿಗ್ ಬಂದ್ರೆ ಅದ್ ಸಾಧಿಸೇ ಸಾಧಿಸ್ಬೋದು.
ಸಾಗಿಸ್ಬೋದು, ಅದು ಎಷ್ಟೇ ವಯಸ್ಸಾಗಿರ್ಲಿ ಸಾಗಿಸ್ಬೋದು.
ಎಷ್ಟೊಂದು ಚಿಕ್ಕ ಕುಟುಂಬ, ಎಷ್ಟೊಂದು ಅಂದ್ರೆ ಬಡವ್ರಿಗೆ ಒಂದ್ ಒಳ್ಳೆ ಲೈಫ್ ಕೈ ಅಂದ್ರೆ ಲೈಫ್ನ ಕಟ್ಕೊಟ್ಟಿದೆ ಈ ಮುಂಬೈ.
ಕಟ್ಟಿಕೊಟ್ಟಿದೆ.
ಅದ್ರಲ್ಲಿ ನಾವು ಒಬ್ರು, ಅದೊಂದು ನಾವು ಕೂಡ ಒಂದ್ ಎಕ್ಸಾಂಪಲ್ ಅಂತ ನನಗನ್ಸುತ್ತೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್, ಇನ್ನೇನಿಲ್ಲ, ಇನ್ನೇನ್ ಜಾಸ್ತಿ ಆಯ್ತು ಅನ್ಸುತ್ತೆ. ನಾನ್ ಚಿಕ್ಕದಾಗ ಒಂದ್ ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡ್ ಬಂದು ಇಷ್ಟುದ್ದ ಮಾತಾಡ್ಬಿಟ್ಟಿದ್ದೀನಿ. ನಮ್ಮ ಮಮ್ಮಿ ಜೊತೆ ಮಾತಾಡ್ಬೇಕಾದ್ರೂ ಅಷ್ಟೇ, ಚಿಕ್ಕದಾಗ ಒಂದ್ ವ್ಲಾಗ್ ಮಾಡ್ಬೇಕು ಅಂತ ಹೇಳಿ ಇಷ್ಟುದ್ದ ಆಗ್ಬಿಡ್ತು. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆ ಎಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಇವತ್ತು ನಮ್ಮ ಈ ಫುಲ್ ದೊಡ್ಡ ಸ್ಟೋರಿ ಬಗ್ಗೆ ನಿಮ್ಗೆ ಏನಂತ ಅನಿಸ್ತು ಅಂತ ಹೇಳಿ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀವಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಇನ್ನೊಂದಷ್ಟು ಕ್ವಶನ್ಸ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye bye.